ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕಾಗ್ಬೋದು, ಬೇರೆ ಯಾವುದೇ ಹಬ್ಬಕ್ಕಾದ್ರೂ ಭಾಳ ಮಸ್ತಾಗಿ ಮಾಡುವಂತಹ ಪ್ರಸಾದ ರೆಸಿಪಿಗಳನ್ನು ಇವತ್ತಿನ ವಿಡಿಯೋದಾಗ ತೋರ್ಸಾಕತ್ತೀವಿ ರೀ. ಒಂಬತ್ತು ರೀತಿಯ ವಿಧ ವಿಧವಾದಂತಹ ಬೇರೆ ಬೇರೆ ಭಾಳ ಸುಲಭವಾಗಿ ಮಾಡುವಂತಹ ಪ್ರಸಾದಗಳು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗ್ತಾವೆ. ಹಂಗೆ ನೀವು ಹುಡ್ಕ್ಯಾಡತ್ತಿರ್ಬೋದು, ಒಂದೊಂದು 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 ರೆಸಿಪಿಗಳನ್ನ ಹುಡ್ಕ್ಯಾಡತ್ತಿರ್ತೀರಿ. ಆದ್ರೆ ನಾವು ನಿಮ್ಗೆ ಟೋಟಲ್ ಪೂರ್ತಿ ಪ್ಯಾಕೇಜನ್ನು ಪಾಯಸ ಆಗಿರ್ಬೋದು, ಹುಗ್ಗಿ ಆಗಿರ್ಬೋದು ರೀ, ಹಂಗೆ ಪುಳಿಯೋಗರೆ ಆಗಿರ್ಬೋದು, ಆಮೇಲೆ ತ ಸಜ್ಜಿಗೆ ಆಗಿರ್ಬೋದು, ಮತ್ತು ಎಲ್ಲ ರೀತಿಯ ರೆಸಿಪಿಗಳನ್ನು ನಿಮ್ಗೆ ಒಂದು ವಿಡಿಯೋದಾಗ ತೊಗೊಂಡು ಬಂದೆವು. ಸಬ್ಸ್ಕ್ರೈಬ್ ಒಂದು ಮಾಡಿಲ್ಲ ಅಂತಂದ್ರೆ ಜಲ್ದಿ ಮಾಡಿಬಿಡ್ರಿ, ಪಟ್ನ ತಟ್ನ ಗಂಟಿನೂ ಬಾರಿಸಿಬಿಡ್ರಿ. ಹಾಗಾದ್ರೆ ಮೊದಲನೇ ವಿಡಿಯೋ ಹೋಳಿಗೆಯನ್ನು ಶುರು ಮಾಡೋಣ ಬರ್ರಿ. ಬೇಳೆ ಹೋಳಿಗೆ ಮಾಡೋಣ. ಭಾಳ ಮಸ್ತಾಗಿ ಹೂರ್ಣ ತುಂಬಿ ಮಾಡುವಂತಹ ಈ ಒಂದು ಬೇಳೆ ಹೋಳಿಗೆ ಅತಿ ಸುಲಭವಾಗಿ ಹೆಂಗೆ ಮಾಡೋದು ಅಂತಂದ್ರೆ ರೀ, ನಾವು ಮೊದಲಿಗೆ ಒಂದು ಕುಕ್ಕರ್ದಾಗ ಬೇಳೆಯನ್ನು ತೊಗೊಂಡಿದ್ದೆವು. ಇಲ್ಲಿ ಕಡಲೆಬೇಳೆ ಎಷ್ಟು ರೀ ಅಂತಂದ್ರೆ ನಾವಿಲ್ಲಿ ಒಂದೂವರೆ ಕಪ್ ಕಡಲೆಬೇಳೆಯನ್ನು ತೊಗೊಂಡ ಅದಕ್ಕೆ ನೀರು ಹಾಕಿ ಒಂದು ಎರಡು ಸಲ ಸ್ವಚ್ಛಾಗಿ ನಾವು ಏನು ಮಾಡೋಣ ತೊಳೆದು ತೊಳೆದಾದ ಮೇಲ್ತ ಅದಕ್ಕೆ ನೀರು ಸೇರಿಸ್ಬೇಕ್ರಲ್ಲ. ಅದಕ್ಕೆ ಏನು ಮಾಡಿರಿ ಅಂತಂದ್ರೆ ಒಂದು ಮೂರರಿಂದ ನಾಲ್ಕು ಕಪ್ ನೀರನ್ನು ಸೇರಿಸಿ ಆಮೇಲೆ ತ ಅದ್ರಾಗ ಒಂದು ಸ್ವಲ್ಪ ಅಡುಗೆ ಏನಾನ ಬಿಡನು ಅಷ್ಟು ಹಾಕಿದ ಮೇಲ್ತ ನೆಕ್ಸ್ಟ್ ಅದನ್ನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಸೀಟಿ ಹೊಡ್ಯಕ್ಕೆ ಬಿಟ್ಟುಬಿಡು. ಚಲೋ ತಂಗಿ ಬ್ಯಾಳೆ ಕುದಿಯುವಂಗೆ ನೀವು ಸೀಟಿ ಹೊಡೆಸ್ರಿ. ಈ ಕಡೆ ಅದಕ್ಕೆ ಹಿಟ್ಟು ನಾದ್ಕೋಬೇಕಿರಲ್ಲ, ಅದಕ್ಕೆ ಒಂದು ಎರಡು ಕಪ್ ನಾವಿಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡು ಒಂದು ಎರಡು ಕಪ್ ಗೋಧಿ ಹಿಟ್ಟನ್ನು ಏನು ಮಾಡೋಣಪ್ಪ ಅಂತಂದ್ರೆ ಚಂದಂಗೆ ಚಾಣಿಸಿ ತೊಗೊಂಡ್ರಿ. ಮುಂದೆ ಅದಕ್ಕೆ ಒಂದು ಹಿಟ್ಟ ಉಪ್ಪು ಹಂಗೆ ಅರಿಶಿನ ಪುಡಿಯನ್ನು ಹಾಕು, ಗೊತ್ತಾತ್ರಲ್ಲ. ಈಗ ಸ್ವಲ್ಪ ಬರ್ಬರಿಯಾಗಿ ಅದನ್ನ ಏನು ಮಾಡಿರಿ, ಡ್ರೈ ಮಿಕ್ಸ್ ಮಾಡಿ ಹಂಗೆ ಚಲೋ ತಂಗಿ ಅದೆಲ್ಲನೂ ನೀವು ಕುಡ್ಕೊಂಡು ಆದ್ಮೇಲೆ ತ ಸ್ವಲ್ಪ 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 ಅದಕ್ಕೆ ಏನು ಮಾಡಿರಿ ಅಂತಂದ್ರೆ ನೀರನ್ನು ಸೇರಿಸ್ಕೊತ ಹೋಗ್ರಿ. ನೀರು ಸೇರಿಸಿದಾದ್ಮೇಲೆ ತ ಕಣಕ ಚಂದಂಗಿ ರೆಡಿ ಮಾಡಿ. ಇನ್ನು ಮುಂದಕ್ಕೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ನೀವು ಚಲೋ ತಂಗಿ ಮಿದ್ದಿ ಒಂದು ಪ್ಲೇಟೋ ಅಥವಾ ಒಂದು ಬೋಗಣಿ ಮುಚ್ಚಿ ಇಡ್ರಿ. ಈ ಕಡೆ ಕಡ್ಲಿ ಬ್ಯಾಳಿ ಕುದ್ದಾವು ನಿಮಗೆ ಗೊತ್ತಾಗತ್ತೈತಿ, ನೋಡ್ಬೋದು ಒಂದ್ಸಲ ಚೆಕ್ ಮಾಡಿ. ಹಂಗೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಹೂರ್ಣ ಬೇಕಾರಿದ್ರೆ ಹೂರ್ಣ ತಗೋರಿ, ಇಲ್ಲ ಅಂತಂದ್ರೆ ನೀವು ಆ ಒಂದು ಚಾನಿಗ್ಯಾಗ ಈ ಬೇಳೆಯನ್ನು ಏನು ಮಾಡಿರಿ ಸೋಸಿ ಆ ಉಳ್ದಿದ್ದು ಕಟ್ಟಿರ್ತೈತಲ್ಲ ಅದನ್ನ ಕಟ್ಟಿನ ಸಾರಿಗೆ ಇಟ್ಕೊರಿ. ಈ ಕಡೆ ಬೆಲ್ಲನೂ ಐತಿ, ವಾಪಸ್ ಬೇಳೆಯನ್ನು ಕುಕ್ಕರ್ದಾಗನ ಹಾಕೊಂಡು ಬೆಲ್ಲ ಎಷ್ಟು ಬೇಕು ಅಷ್ಟು ನೋಡಿ ನೀವು ತಗೋರಿ. ಒಂದು ಕಪ್ ಬೆಲ್ಲ ತೊಗೊಂಡಿದ್ದೀವಿ, ನೀವು ಜಾಸ್ತಿ ಬೇಕಂದ್ರೆ ಜಾಸ್ತಿ ತೊಗೋಬೋದು, ನಾ ಬೇಡ ಅನ್ನಂಗಿಲ್ಲ ರೀ, ನೀವು ಒಟ್ಟು ನನ್ನ ಮಾತು ಕೇಳಕ್ಕೆ ಹೋಗ್ಬೇಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿ. ಮುಂದೆ ಬೆಲ್ಲ ಅದ್ರ ಕರ್ಗುವಂಗೆ ಚೆನ್ನಾಗಿ ಕುದಿಸಿದಾದ ನಂತರ ಅದಕ್ಕೆ ಸ್ವಲ್ಪ ನಾವು ಏನು ಹಾಕಿದ್ದೀವಿ ರೀ, ಈ ಒಂದು ಏಲಕ್ಕಿ ಇರ್ತೈತ್ರಲ್ಲ ಅದನ್ನು ಪುಡಿ ಮಾಡಿ ಹಾಕೋರಿ. ಆಮೇಲೆ ತ ನೀವು ನೋಡ್ಬೋದು ಪೂರ್ತಿ ತಿಳಿ ಆಗತ್ತಿತ್ತದ ಈ ಬೆಲ್ಲ ಹಾಕಿದ ಮೇಲೆ ಕರಿಗೆ, ಆಮೇಲೆ ಗಟ್ಟಿ ಹಾಕೋತ ಬರತೈತಿ. ಹಿಂಗೆ ನಾವು ರೆಡಿ ಮಾಡ್ಕೋಬೇಕು. ಈಗ ಹೂರ್ಣ ಮಾಡ್ಬೇಕು. ಹೂರ್ಣ ಅಂತಂದ್ರೆ ಆ ಒಂದು ಚಾನ್ಗಿ ಐತ್ರಲ್ಲ ಅದ್ರ ಮ್ಯಾಲೆ ನೀವು ಹಿಂಗೆ ತುರಿದು ತೊಗೊಂಡ್ರಿ ಅಂತಂದ್ರೆ ಒತ್ತಿ ತೊಗೊಂಡ್ರೆ ಹೂರ್ಣ ಬರ್ತದೆ. ಇಲ್ಲ ಹೂರ್ಣ ಮೇಕರ್ ಇದ್ರೆ ಅದ್ರಾಗೂ ನೀವು ರೆಡಿ ಮಾಡ್ಕೋಬೋದು. ಹೂರ್ಣ ಈ ರೀತಿಯಾಗಿ ರೆಡಿ ಮಾಡಿಟ್ಟಿದ್ವಿ. ಕಣಕ ಐತ್ರಲ್ಲ ಅದಕ್ಕೆ ಸ್ವಲ್ಪ ಎಣ್ಣೆ ಕೈಗೆ ಹಚ್ಕೊಂಡು ಮತ್ತೊಮ್ಮೆ ಮಿದ್ದಿ ರೆಡಿ ಮಾಡಿ ಇಟ್ಕೊಳ್ತೀವಿ. ಇದ ಹೂರ್ಣದ್ಲೇ ನಿಮಗೆ ನಾ ಮುಂದೆ ಕಡಬ ತೋರಿಸ್ತೇನೆ ರೀ, ಅದ ನಂತರ ನೆನ್ಪಿಟ್ಕೋರಿ. ಈಗ ಈ ಹೋಳ್ಗೆ ಮಾಡಕ್ಕೆ ಒಂದು ಉಳ್ಳಿ ಮಾಡ್ಕೊಂಡು ಕಣಕದ್ಲೇ ಒಂದು ಉಳ್ಳಿ ಮಾಡ್ಕೊಂಡು ಅದನ್ನು ನಡಬಾರ್ಕ ಹಿಂಗೆ ಬಟ್ಲ ಮಾಡ್ಕೋಬೇಕು. ಸ್ವಲ್ಪ ಸ್ಪೇಸ್ ಮಾಡಿ ಅದ್ರಾಗ ಹೂರ್ಣ ತುಂಬಬೇಕ್ರಿ. ಹೂರ್ಣ ಕೈಯಾಗ ಒಂದು ಸ್ವಲ್ಪ ಹಿಂಗೆ ಆಟ ಆಡಿಸಿದ ಮ್ಯಾಲ್ತ ಒಂದು ಈಟು ಉದ್ದು ಮಾಡ್ಕೊರೆ, ಆಮೇಲ್ತ ಹಿಂಗೆ ಒತ್ತೋದು ಸ್ಟಾರ್ಟ್ ಮಾಡಿ ಒಂದು ಕೈಲಿ ಆ ಕಣಕದೊಳಗೆ ಹೂರ್ಣ ತುಂಬ್ಕೋತ ಕ್ಲೋಸ್ ಮಾಡ್ಕೋತ ಹೋಗ್ಬೇಕ್ರಿ. ಅದನ್ನು ಹಿಂಗೆ ನೀವು ಮಾಡ್ಕೋತ ಹೋದ್ರಿ ಮ್ಯಾಲೆ ಒಂದು ಈಟ್ ಎಕ್ಸ್ಟ್ರಾ ಉಳಿತೈತಿ, ಅದನ್ನ ಅಲ್ಲೇ ಮಡಿಚಿಬಿಡ್ರಿ, ಬರೋಬ್ಬರಿ ಆಗ್ತೈತಿ. ಇನ್ನು ನಾವು ಹೋಳ್ಗೆ ಮನೆ ಮ್ಯಾಲ್ತ ಮ್ಯಾಲೆ ತಗಟ್ಟತ್ತಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಚಂದಂಗೆ ಕೈಲಿ ಒತ್ಕೋಬೇಕು. ಆಮೇಲ್ತ ಬೆಲ್ಲನಿಗೆ ಸ್ವಲ್ಪ ಎಣ್ಣೆ ಹಚ್ಚಿರಿ, ಚಂದಂಗಿ ಲಟ್ಸಾಕ ಸ್ಟಾರ್ಟ್ ಮಾಡಿ. ನೀವು ನೋಡಿರಿ ಭಾಳ ಮಸ್ತಾಗಿ ಅತಿ ಸುಲಭವಾಗಿ ಲಟ್ಸ್ಕೋತ ಹೋಗ್ಬೋದು. ಈಸಿ ಮೆಥಡ್ ಅಂತಂದ್ರೆ ಈಸಿ ಮೆಥಡ್ ತೋರ್ಸತ್ತಿದ್ದೆವು. ಯಾಕಂತಂದ್ರೆ ಸುಮ್ಮ ಪ್ರತಿ ಸಲ ಬೇರೆ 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 ಕಷ್ಟ ಹೇಳ್ಕೊತ ಹೋದ್ರೆ ಬೇಸರ ಆಗ್ತೈತಿ, ಮಾಡೋಕ್ಕೂ ಬೇಸರ ಆಗ್ತೈತಿ, ಆಮೇಲೆ ಮನಸ್ಸು ಹೋಗಿಬಿಡ್ತೈತಿ. ಅದಕ್ಕೆ ಸರಳ ವಿಧಾನದಾಗ ತೋರ್ಸಕತ್ತೀವಿ. ಒಂದೇ ಟೈಮ್ ಮಾಡತ್ತಿದ್ರು ಹಂಡ್ರೆಡ್ ಪರ್ಸೆಂಟ್ ಬರೋಬ್ಬರಿ ಬರುವಂಗೆ ನಿಮಗೆ ತೋರ್ಸತ್ತಿದ್ದೀವಿ ಹೋಳಿಗೆ, ಗೊತ್ತಾತ್ರಲ್ಲ. ಈ ರೀತಿಯಾಗಿ ಎಲ್ಲ ಲಟ್ಟಿಸಿದ್ರೆ ಹೋಳಿಗೆ ತವ ಮೊದಲು ಕಾಯಕ ಇಡ್ರಿ. ತವ ಕಾದಾದ್ಮೇಲೆ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಆ ತಗಟತ್ತಲ್ಲ ಅದರ ಸಹಾಯದಿಂದ ಆರಾಮ್ ಸರಿಯಾಗಿ ನಾವು ಹೋಳ್ಗೆ ತವ ಮೇಲೆ ಹಾಕ್ತೀವಿ. ಇನ್ನು ಮುಂದಕ್ಕೆ ಹೋಳ್ಗೆ ಒಂದು ಬೇಯಿಸೋದು ನಿಮಗೆ ಅತಿ ಸುಲಭವಾಗಿ ಅಂತಂದ್ರೆ ಚಲೋ ತಂಗಿ ಅದನ್ನ ಸ್ವಲ್ಪ ಒಂದು ಕಡೆ ಬೇಯಕ್ಕೆ ಬಿಟ್ಟು ಆದ್ಮೇಲೆ ತ ಇನ್ನೊಂದು ಕಡೆ ತಿರುವಿ ಹಾಕ್ರಿ. ಅದು ಸಣ್ಣಂಗಿ ಹಿಂಗೆ ಉಬ್ಬೋಗೋತ ಬರ್ತೈತಿ, ನೀವು ಅದನ್ನು ಗಮನಿಸ್ಬೋದು ರೀ. ಅತಿ ಚಂದಂಗಿ ಮಸ್ತಾಗಿ ಆ ಕಣಕದಾಗ ಸ್ವಲ್ಪ ಅರಿಶಿನ ಹಾಕಿರ್ತಿರಲ್ಲ, ಅವ ಚಂದ ಕಲರ್ ಕಾಣ್ತೈತಿ ಹೋಳ್ಗೆ ನೋಡಾಕನು ಅಟ್ಟ ಮಸ್ತ, ಬೆಂದು ಬಂದ್ಮೇಲೆ ತಿನ್ನಾಕನು ಅಷ್ಟ ಮಸ್ತ್. ಈ ರೀತಿಯಾಗಿ ನಿಮ್ಮ ಹೋಳಿಗೆಗಳನ್ನು ಮಾಡ್ಕೋಬೋದು, ಗೊತ್ತಾದ್ರಲ್ಲ. ಅತಿ ಸುಲಭವಾಗಿ ಇಷ್ಟು ಮಾಡ್ಕೋಬೋದು. ಇನ್ನು ಅದ ಹೂರ್ಣ ರೆಡಿ ಮಾಡ್ಕೋಬೋದು. ಸೇಮ್ ಹೂರ್ಣ ಮಾಡೋದೆಲ್ಲ ಪ್ರೊಸೀಜರ್ ಸೇಮ್ ರೀ. ಅದಕ್ಕೆ ಕಡಬ ಅಂತಂದ್ರೆ ಆ ಕಣಕ ಐತ್ರಲ್ಲ ಸ್ವಲ್ಪ ಗಟ್ಟಿ ನಾವು ಬೇರೆ ನಾದ್ಕೊಂಡು ಇಟ್ಕೊಂತೀವಿ. ನೀವು ಚಪಾತಿ ಮಾಡಕ್ಕೆ ನಾದ್ಕೊತಿರಲ್ಲ, ಹಂಗೆ ಸ್ವಲ್ಪ ಗಟ್ಟಿ ನಾದ್ಕೊಂಡು ಅದರಲ್ಲೇ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡು ಕ ಒಂದೀಟು ಎಣ್ಣೆ ಹಚ್ಚಿ ಲಟ್ಸಿ ಹೆಂಗ್ರಿ ಉದ್ದುದ್ದಾಗಿ ಈ ರೀತಿಯಾಗಿ ಎಲೆ ಟೈಪ್ ಮಾಡ್ಕೋಬೇಕು, ಗೊತ್ತಾತ್ರಲ್ಲ. ಅದ್ರಾಗಿನ್ನ ಕಡಬ ಮಾಡ್ಕೊಳಕ್ಕೆ ಹೂರ್ಣ ಕೈಯಾಗ ಹಿಂಗೆ ಒಂದು ಸ್ವಲ್ಪ ಆಟ ಆಡಿಸಿ ಉದ್ದು ಮಾಡ್ಕೋಬೇಕು. ಗುಂಡಲ್ಲ, ಹೋಳ್ಗಿಗೆ ಹೆಂಗೆ ಹೂರ್ಣ ತುಂಬ್ತೀವಿ ಹಂಗಲ್ಲ, ಹಿಂಗೆ ಉದ್ದು ಮಾಡ್ಕೊಂಡ ಆಮೇಲೆ ತ ಅದನ್ನು ಕ್ಲೋಸ್ ಮಾಡಿ ನೆಕ್ಸ್ಟ್ ಅದನ್ನು ದಂಡಿಗೆ ಒಂದು ಈಟು ಒತ್ತಿ ಅದಕ್ಕೆ ಡಿಸೈನ್ ಮಾಡ್ಬೇಕ್ರಿ. ಡಿಸೈನ್ ಅಂತಂದ್ರೆ ಏನಲ್ಲ, ತಿರುಗಿಸ್ಕೋತ ತಿರುಗಿಸ್ಕೋತ ಹೋದ್ರಿ ಅಂತಂದ್ರೆ ಅದು ನೋಡಕ್ಕೆ ಚಂದ ಕಾಣ್ತೈತಿ. ಇಲ್ಲ ನಿಮ್ಮ ಕಡೆ ಯಾವುದೇ ಮಣಿ ಇರ್ತಾವ್ರಿ ಇವು, ಈ ಕರ್ಚಿಕಾಯಿ ಮಾಡೋ ಮಣಿ, ಆಮೇಲೆ ತ ಕಡಬ ಮಾಡೋ ಮಣಿ, ಅದ್ರಾಗ ಮಾಡ್ತಂದ್ರೆ ಹಂಗೂ ಮಾಡ್ಬೋದು. ಈ ರೀತಿಯಾಗಿ ದಂಡಿಗೆ ಹಿಂಗೆ ತಿರುವಿಟ್ರಿ ಅಂತಂದ್ರೆ ಎಣ್ಣೆ ಕರಿವಾಗ ನಿಮಗೆ ಭಾಳ ಮಸ್ತ್ ಆಗ್ತೈತಿ. ಇನ್ನು ನಿಮಗೆ ಉಳಿದಿದ್ದು ಎಲ್ಲನೂ ಅದೇ ರೀತಿ. ನಿಮ್ಗೆ ಇಲ್ಲಿ ನಾ ಭಾಳೋತನ ಇಳ್ಯಾಕೆ ಹೋಗಿಲ್ರಿ, ಯಾಕಂತಂದ್ರೆ ಹೂರ್ಣ ಅದೈತ್ರಿ, ಮಾಡೋದೆಲ್ಲ ಕೆಲಸ ಸೇಮ್ ಐತಿ, ಮುಂದೆ ಇಲ್ಲಷ್ಟ ಮಾಡೋದು ಡಿಫ್ರೆಂಟ್ ಐತ್ರಿ. ಅದಕ್ಕೆ ಎರಡೂ ನಿಮಗೆ ಕಟ್ ಮಾಡಿ ಹಿಂಗೆ ತೋರಿಸಿದೀವಿ. ನಿಮಗೆ ಈಸಿನೂ ಅನಿಸ್ತತಿ ಮತ್ತು ಟೈಮೂ ಸೇವ್ ಆಗ್ತತಿ ಅನ್ನೋ ಕಾರಣಕ್ಕೆ ಸಣ್ಣದ್ರಾಗನ ಮುಗಿಸಿಬಿಡತೈತಿ, ಗೊತ್ತಾತ್ರಲ್ಲ. ಈ ರೀತಿಯಾಗಿ ದಂಡಿಗೆ ಹಿಂಗೆ ಕರೆಕ್ಟಾಗಿ ನೀವು ತಿರುಗಿಸ್ಕೋತ ಹೋದ್ರಿ ನೋಡಕ್ಕೆ ಎಷ್ಟು ಚಂದ ಕಾಣ್ತಾವು. ಆಮೇಲೆ ಎಣ್ಣೆ ಕಾದಿರ್ತೈತ್ರಲ್ಲ, ಬಿಸಿ ಬಿಸಿ ಎಣ್ಣೆ ಒಳಗೆ ಈ ಕಡಬ ನೀವು ಕರ್ದ ತಕ್ಕೋಬೇಕ್ರಿ.
ಚಲೋ ತಂಗಿ ಸ್ವಲ್ಪ ಟೈಮ್ ತೊಗೊಂಡಾದ್ಮೇಲೆ ತ ಕಡಬ ಕರ್ ತಕ್ಕೊಂದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಈ ಒಂದು ಕಡಬ ಮಸ್ತಾಗಿ ಬರ್ತದೆ. ಇನ್ನು ಉತ್ತರ ಕರ್ನಾಟಕದ ಪ್ರಸಾದ ಒಳಗೆ ಅಂತಂದ್ರೆ ಸ್ಪೆಷಲ್ ಆಗಿ ಜಾತ್ರೆ ಒಳಗೆ ಇರೋದು ಅಂತಂದ್ರೆ ಹುಗ್ಗಿ. ಈ ಜವೆ ಗೋಧಿ ಹುಗ್ಗಿ ಭಾಳ ಮಸ್ತಾಗಿ ವಿಶೇಷವಾಗಿ ಪ್ರತಿಯೊಂದು ಹಳ್ಳಿ ಒಳಗೂ ಮಾಡ್ತಾರೆ. ಈಗ ಅದನ್ನ ಹೆಂಗ್ರಿ ಅಂತಂದ್ರೆ ನಾವಿಲ್ಲಿ ಜವೆ ಗೋಧಿ ಹಂಗೆ ಸ್ವಲ್ಪ ಅಕ್ಕಿ ಸ್ವಲ್ಪ ಎಣ್ಣೆ ತೊಗೊಂಡಿದ್ವಿ. ಆ ಗೋಧಿ ಒಳಗನ ಅಕ್ಕಿ ಮಿಕ್ಸ್ ಮಾಡಿ ಅದಕ್ಕೊಂದು ಈಟ ಎಣ್ಣೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿದ್ರಿ ಹಂಗೆ ಕೈಲೇ ಕರೆಕ್ಟಾಗಿ ಮಿಕ್ಸ್ ಮಾಡೋದು. ಅವೆಲ್ಲನೂ ಬರೋಬ್ಬರಿಯಾಗಿ ನಾವು ಈಗ ಮಿಕ್ಸ್ ಮಾಡಿ ಇಟ್ಟಿದ್ದೆವು, ಗೊತ್ತಾತ್ರಲ್ಲ. ಇಷ್ಟಂತರೂ ರೆಡಿ ಐತಿ. ಇವ ಭಾಳ ಮಸ್ತ್ ಆಗ್ತದೆ. ಅದಕ್ಕೆ ಒಂದು ದೊಡ್ಡ ಕುಕ್ಕರ್ದಾಗ ಏನು ಮಾಡೋಪ್ಪ ಅಂತಂದ್ರೆ ನೀರನ್ನು ತೊಗೊಳತ್ತಿದ್ದೆವು. ನೀರ ಒಂದು ಎರಡು ಮೂರು ತಾಲಿ ತನಕ ನೀವು ತೊಗೋಬೋದು ರೀ. ಗೋಧಿ ಎಷ್ಟು ತೊಗೊಂಡಿರ್ತೀರೋ ಅದ್ರ ಮೇಲೆ ಡಿಪೆಂಡ್. ನಾವಿಲ್ಲಿ ಒಂದು ಮೂರು ತಾಲಿ ನೀರು ಹಾಕಿ ಆಮೇಲೆ ತ ಒಂದು ಮೂರು ತಂಬಿಗೆ ಅಂತ ತಿಳ್ಕೊರಿ. ಅಷ್ಟು ನೀರು ಹಾಕಿ ಆ ಗೋಧಿ ಏನಿದ್ರಲ್ಲ ಆ ಗೋಧಿನೂ ಅದ್ರೊಳಗೆ ಹಾಕಿ ಕುದಿಯಾಕ ಬಿಡ್ತೀವಿ. ಇದು ಸ್ವಲ್ಪ ಟೈಮ್ ತೊಗೋತೈತ್ರಿ. ಹುಗ್ಗಿ ಮಾಡೋದ ಹಂಗೆ ಹಿಂಗೆ ಇಲ್ರಿ. ಹುಗ್ಗಿ ಮಾಡೋಕೆ ಪೇಷನ್ಸ್ ಬೇಕು, ಮನಸ್ಸು ಬೇಕು, ಅಂದ್ರನ ಬರೋಬ್ಬರಿಯಾಗಿ ಆಗ್ತೈತಿ. ನಾವು ಕುಕ್ಕರ್ದಾಗ ಕುದ್ಸತ್ತಿದ್ದೀವಿ, ನೀವು ದೊಡ್ಡ ಪಾತ್ರೆ ಒಳಗೆ ಕುದಿಸಿದ್ರೆ ನಡೀ. ಈಗ ಈಗ ನೋಡಿ ಚಲೋ ತೆಗಿ ಒಂದು ಹುಟ್ಟು ತಗೋರಿ. ಆಮೇಲೆ ತ ಅದನ್ನು ಸ್ವಲ್ಪ ತಿರುವ್ಯಾಡಿ ನೋಡಿ, ಬರಬ್ಬರಿಯಾಗಿ ಎಲ್ಲನೂ ಕುದತಿ. ಇನ್ನು ಅದಕ್ಕೆ ನಾವು ಬೆಲ್ಲ ಸೇರಿಸ್ಬೇಕ್ರಿ. ನೀವು ಆರ್ಗ್ಯಾನಿಕ್ ಬೆಲ್ಲ ಸೇರಿಸಿದ್ರೆ ಸೇರಿಸ್ರಿ, ನಾರ್ಮಲ್ ಬೆಲ್ಲ ಸೇರಿಸಿದ್ರೆ ಸೇರಿಸ್ರಿ. ಬೆಲ್ಲ ಎಷ್ಟಂದ್ರೆ ರುಚಿಗೆ ತಕ್ಕಷ್ಟು. ಗೋಧಿ ಎಷ್ಟು ತೊಗೊಂಡಿರ್ತೀರೋ, ಆಮೇಲೆ ನೀವು ಎಷ್ಟು ಹುಗ್ಗಿ ಕ್ವಾಂಟಿಟಿ ಮಾಡತ್ತೀರೋ ಅದ್ರ ಮ್ಯಾಲೆ ನೋಡ್ಕೊಂಡು ನೀವು ಬೆಲ್ಲ ತೊಗೋಬೇಕಾಕೈತಿ. ಆಮೇಲೆ ಈ ಬೆಲ್ಲನೂ ಕರೆಕ್ಟಾಗಿ ಅದ್ರ ಜೊತೆ ಕೂಡ್ಕೊಳ್ಬೇಕು. ಹುಗ್ಗಿ ಒಳಗೆ ಬೆಲ್ಲ ಎಷ್ಟು ಚಲೋ ತಂಗಿ ಕರೆಕ್ಟ್ ಹುಗ್ಗಿಗೆ ಅಷ್ಟು ಟೇಸ್ಟ್ ಬರ್ಬರಿ ಬರ್ತದೆ. ಇನ್ನು ಆ ಹುಗ್ಗಿಗೆ ಮತ್ತೊಂದು ಹೊಲ್ ಸ್ವಲ್ಪ ಟೇಸ್ಟ್ ಬರ್ಬರಿ ಎನ್ಹಾನ್ಸ್ ಮಾಡ್ಬೇಕಂತಂದ್ರೆ ಒಂದು ಪ್ಯಾನ್ನಾಗ ಈಗ ತುಪ್ಪ ಕಾಯಕ್ಕಿಟ್ಟ ಅದ್ರಾಗ ನಾವು ಡ್ರೈ ಫ್ರೂಟ್ಸನ್ನು ಸ್ವಲ್ಪ ಮನಸ್ಸು ಬಿಚ್ಚಿ ಹಾಕ್ರಿ ಸ್ವಲ್ಪ ಇದ್ದು ಅಂತಂದ್ರೆ. ಎಷ್ಟು ರೀ ಅಂತಂದ್ರೆ ಈ ಗೋಡಂಬಿ ಹಂಗೆ ಸ್ವಲ್ಪ ಒಣದ್ರಾಕ್ಷಿ ಅವನ್ನೆಲ್ಲನೂ ತುಪ್ಪದ ಸಮೇತ ಹುಗ್ಗಿ ಒಳಗೆ ಹಾಕಿ ಮತ್ತೊಮ್ಮೆ ಅದ್ರ ಜೊತೆ ಒಣ ಕೊಬ್ಬರಿ ಇರ್ತೈತ್ರಲ್ಲ ಅದನ್ನು ತುರಿದು ಹಾಕ್ಬೇಕು. ಕೊಬ್ಬರಿಯನ್ನು ತುರಿದು ಹಾಕ್ರಿ. ಅದ್ರ ಜೊತೆ ಸ್ವಲ್ಪ ಈ ಸಕ್ಕರೆ ಇರ್ತದ್ರಲ್ಲ ಅದ್ರಾಗ ಏಲಕ್ಕಿ ಮತ್ತು ಜಾಜಿಕಾಯಿ ನಟ್ಮಗ್ಗತ್ತಾರೆ, ಅದನ್ನು ಪುಡಿ ಮಾಡಿ ನಾವು ಹಾಕಿದೀವಿ. ಅದು ಬಿಳಿ ಪೌಡ್ರ್ ಕಾಣ್ತಿರಲ್ಲ, ಅದ್ರಾಗ ಏಲಕ್ಕಿ ಮತ್ತು ಜಾಜಿಕಾಯಿ ಹಂಗೆ ಸಕ್ಕರೆ ಮೂರ್ತಿ ಮೂರದ್ರ ಮಿಶ್ರಣ ಅಷ್ಟು ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಇದ್ರಾಗ ಹಾಕಿದ್ರೆ ಈ ಒಂದು ಜವೆ ಗೋಧಿ ಹುಗ್ಗಿ ಭಾಳ ಮಸ್ತಾಗಿ ರೆಡಿ ಆಕೈತ್ರಿ. ಹುಗ್ಗಿ ನೋಡಿದ ಮೇಲೆ ತ ನಿಮ್ಗೆ ಪಾಯಸದ ಕಡೆನೂ ಮನಸ್ಸು ಹೋಗಿರ್ಬೇಕ್ರಲ್ಲ, ಅದಕ್ಕೆ ಒಂದು ಭಾಳ ಮಸ್ತಾಗಿರುವಂತಹ ಅಕ್ಕಿ ಪಾಯಸ, ವಿಶೇಷವಾಗಿ ಎಲ್ಲ ಟೈಮ್ದಾಗ ಮಾಡುವಂತಹ ಅಕ್ಕಿ ಪಾಯಸನೂ ನಿಮಗೆ ತೋರಿಸತ್ತಿದ್ದೆ. ಒಂದು ಅರ್ಧ ಕಪ್ಪ ಅಕ್ಕಿಯನ್ನು ನಾವು ಏನು ಮಾಡ್ಬೇಕ್ರಿ ಅಂತಂದ್ರೆ ಒಂದು ಬೌಲ್ದಾಗ ಒಂದು ಎರಡರಿಂದ ಮೂರು ಸಲ ತೊಳ್ಕೊಳ್ಬೇಕಾಕೈತ್ರಿ. ಚಂದಂಗೆ ವಾಶ್ ಮಾಡಿದ ಮೇಲೆ ನೀರು ಹಾಕಿ ನೆನೆಯಕ ಬಿಟ್ಬಿಡು. ಈ ಕಡೆ ಬಾದಾಮ್ದ ಏನಿದ್ರಲ್ಲ ಅವ್ನ ಸಿಪ್ಪಿ ತೆಗೆದ ನಾವು ಇಟ್ಕೊಂಡು ಇನ್ನು ಒಂದು ಪಾತ್ರೆದಾಗ ಹಾಲನ್ನು ಕಾಯಕ ಇಡತ್ತಿದ್ವಿ. ಒಂದು ಲೀಟ್ರ್ ಹಾಲು ತಗೋರಿ.
ಅದ್ರಾಗ ಒಂದು ಸ್ವಲ್ಪ ಹಾಲನ್ನು ಆ ಕೇಸರಿ ತೋರಿಸಿದಿರಲ್ಲ ಅದ್ರಾಗ ಹಾಕಿ ಕೇಸರನ್ನು ನೆನ್ಯಾಕ ಬಿಟ್ಟು ಬಿಡ್ರಿ. ಹಂಗೆ ಈ ಕಡೆ ಬಿಸಿ ಹಾಲ್ನಾಗ ಇಟ್ಟು ಬಿಡ್ರಿ ಒಂದು ಸ್ವಲ್ಪ. ಇನ್ನು ಈ ಹಾಲ್ದಾಗ ಅಕ್ಕಿ ನೆನೆಸಿಟ್ಟಿದ್ದಿರಲ್ಲ, ಒಂದು ಹತ್ತು ನಿಮಿಷ ಅಕ್ಕಿ ನೆನೆದಾವ. ಆ ಅಕ್ಕಿಯನ್ನು ಹಾಲ್ದಾಗ ಹಾಕಿ ಕುದ್ಸಾಕ ಸ್ಟಾರ್ಟ್ ಮಾಡಿ. ಚಲೋ ತಂಗಿ ಅನ್ನ ಆಗಬೇಕ್ರಿ. ಅದ್ರಾಗನ ಲಿಡ್ ಕ್ಲೋಸ್ ಮಾಡಿರಿ, ಕುದಿಯಾಕ ಬಿಟ್ಬಿಡ್ರಿ. ಅಂದ್ರೆ ಸ್ವಲ್ಪ ಟೈಮ್ ಜಲ್ದಿನ ಆಗ್ತೈತಿ. ಈಗ ನೋಡ್ಬೋದು ಅಕ್ಕಿ ಕುದಿಯಾತೈತಿ. ಅದನ್ನ ಏನು ಮಾಡಪ್ಪ ಅಂತಂದ್ರೆ ಒಂದು ಮ್ಯಾಶರ್ ತೊಗೊಂಡ ಚಂದಂಗಿ ಸ್ಮ್ಯಾಶ್ ಮಾಡು. ಆಮೇಲೆ ಇದ್ರಾಗ ಖೋಯಾ ಅಥವಾ ಮಾವಾ ಕವಾ ಅಂತ ನೋಡ್ರಿ, ಅದನ್ನಟ್ಟು ಸೇರ್ಸಾತೈತಿ. ಭಾಳ ವಿಶೇಷವಾಗಿ ಪಾಯಸ ಆಗ್ತೈತಿ, ಸ್ವೀಟ್ ಮಸ್ತ್ ಆಕೈತಿ. ಅದಕ್ಕೆ ಅದನ್ನಟ್ಟು ಸೇರ್ಸ್ರಿ. ಹಂಗೆ ಸ್ವಲ್ಪ ಕಂಡೆನ್ಸ್ ಮಿಲ್ಕ್ ಇತ್ತಂದ್ರೆ ಅದನ್ನು ಸೇರಿಸ್ರಿ, ಗೊತ್ತಾದ್ರಲ್ಲ. ಈ ರೀತಿಯಾಗಿ ಮಿಕ್ಸ್ ಮಾಡಿ ನೆಕ್ಸ್ಟ್ ಅದಕ್ಕೆ ಕೇಸರಿ ಏನು ನೆನೆಕಿಟ್ಟಿದ್ದೇವ್ರಲ್ಲ ಆ ಕೇಸರ ಹಾಲನ್ನು ತಂದು ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡಿ. ಈ ಕಡೆ ಒಂದು ಪ್ಯಾನ್ನಾಗ ತುಪ್ಪ ಹಾಕಿಟ್ಟು ಅದ್ರಾಗ ಡ್ರೈ ಫ್ರೂಟ್ಸ್ನೆಲ್ಲ ಫ್ರೈ ಮಾಡಿ, ನಾವು ಯಾವ್ಯಾವ ಡ್ರೈ ಫ್ರೂಟ್ಸ್ ತೊಗೋತಿರೋ ಅವನ್ನೆಲ್ಲ ತೊಗೊಂಡ ನೀವು ಫ್ರೈ ಮಾಡಿ ಈ ಪಾಯಸದಾಗ ಹಾಕಿಬಿಡಿ. ನಾವಿಲ್ಲಿ ಗೋಡಂಬಿ ಪಿಸ್ತಾ ಎರಡು ತೊಗೊಂಡಿದ್ದೀವಿ, ಎರಡು ಹಾಕಿದ್ದೀವಿ. ಇಟ್ಟು ಮಾಡಿದ್ರಿ ಅಂತಂದ್ರೆ ಅಕ್ಕಿ ಪಾಯಸ ಅತಿ ಮಸ್ತಾಗಿ ರೆಡಿ ಆಕೈತಿ. ಇನ್ನು ಮುಂದಕ್ಕೆ ಹೋಗೋಣ ಮಸ್ತಾಗಿರುವಂತಹ ಪೂರ್ಣಾವಳಿ ಕಡೆ. ಪೂರ್ಣಾವಳಿ ಒಂದು ಬಹಳ ವಿಶೇಷವಾದಂಥ ರೆಸಿಪಿ, ಎಸ್ಪೆಷಲಿ ಈ ಗೌರಿ ಗಣೇಶಗ ಆಮೇಲೆ ದೀಪಾವಳಿಗ ಎಲ್ಲ ಟೈಮ್ದಾಗ ಮಾಡ್ತಾರೆ. ಅದನ್ನ ಹೆಂಗೆ ಮಾಡೋದು, ಒಂದು ಮಿಕ್ಸರ್ ಜಾರ್ದಾಗ ಕಡ್ಲಿಬೇಳೆ ನೆನೆಸಿಟ್ಟಿದ್ದೀವಿ ನಾವು. ಒಂದು ತರ್ಡ್ ಕಪ್ ಕಡ್ಲಿಬೇಳೆ ಅವನ್ನ ನೆನೆಸಿಟ್ಟಿದ್ದೀವಿ ರೀ. ಅದ್ರ ಜೊತೆ ಸಣ್ಣಂಗಿ ಕಟ್ ಮಾಡಿದಂತಹ ಹಸಿ ಮೆಣಸಿಕಾಯಿ, ಹಂಗೆ ಸ್ವಲ್ಪ ಉಪ್ಪನ್ನು ನಾವು ಸೇರಿಸಿದ್ವಿ. ಈಗ ಅದ್ರ ಜೊತೆ ಸ್ವಲ್ಪ ಕರಿಬೇವು ಎಲೆಯನ್ನು ನಾವು ಹಾಕೋಣ. ಹಂಗೆ ಒಂದೀಟ ಜೀರಿಗೆನೂ ಹಾಕೋಣ. ಜೀರಿಗೆ ಆಮೇಲೆ ಇವೆಲ್ಲ ಹಾಕಿದ ಆದ್ಮೇಲೆ ನೆಕ್ಸ್ಟ್ ಅದನ್ನ ಏನು ಮಾಡೋಣಪ್ಪ ಅಂತಂದ್ರೆ ಮಿಕ್ಸರ್ ಜಾರ್ನ ಕ್ಲೋಸ್ ಮಾಡಿ ಗರ್ರ ಅನ್ಸ್ಕೊಂಡ ಬರೋಣ. ಚಲೋ ತಂಗಿ ಎಲ್ಲನೂ ನೀವು ಸಣ್ಣ ಆಗುವಂಗೆ ರುಬ್ಕೊಂಡ ಬರ್ಬೇಕ್ರಿ. ನಡಬಾರ್ಕ ಇನ್ನೊಂದು ಸ್ವಲ್ಪ ಆ ಬ್ಯಾಳಿ ದಮ್ ದಮ್ ಉಳ್ದಾವು, ಮತ್ತೊಂದು ಸಲ ನೀವೇನು ಮಾಡ್ಬೇಕ್ರಿ, ರುಬ್ಕೊಂಡ ಬರ್ಬೇಕು. ಇಷ್ಟ ಹಾಕಿದ್ರೆ ಈಗ ನೋಡ್ಬೋದು ಕೋರ್ಸ್ ಗ್ರೈಂಡ್ ಆತಲ್ಲ, ಅಷ್ಟ ಆದ್ರೆ ಸಾಕು. ಪೂರ್ತಿ ಪೇಸ್ಟ್ ಬೇಕಾಗಿಲ್ಲ ನಮಗೆ, ಹಾಗೆ ನಾ ಹೇಳಿಲ್ರಿ. ಮುಂದೆ ಒಂದು ಪಾತ್ರೆದಾಗ ಎಣ್ಣೆ ಕಾಯಕ ಇಡ್ನು, ಸ್ವಲ್ಪ ಜಾಸ್ತಿ ಎಣ್ಣೆ ರೀ. ಎಣ್ಣೆ ಕಾದಾದ್ಮೇಲೆ ತ ಅದಕ್ಕೆ ಏನು ಹಾಕಿದೀವಪ್ಪ ಅಂತಂದ್ರೆ ಸಾಸ್ವಿ, ಹಂಗೆ ಜೀರಿಗೆ, ಹಂಗೆ ಇಂಗನ್ನು ನಾವು ಹಾಕಿದ್ವಿ. ಸಾಸ್ವಿ ಜೀರಿಗೆ ಇಂಗು ಆದ್ಮೇಲೆ ಅರಿಶಿನ ಪುಡಿ ಹಾಕೋದು ಮರ್ಯಾಕೆ ಹೋಗ್ಬೇಡಿ. ಅರಿಶಿನ ಪುಡಿ ಹಾಕಿ ಸ್ವಲ್ಪ ಹಂಗೆ ಈ ಕಡೆಯಿಂದ ಆ ಕಡೆ ಈ ಕಡೆಯಿಂದ ಆ ಕಡೆ ಇಷ್ಟ ಮಾಡಿಬಿಡಿ. ಅದಾದ ನಂತರ ಮಿಕ್ಸರ್ ಜಾರ್ದಾಗ ಏನು ರುಬ್ಬಿಟ್ಕೊಂಡಿದ್ರಲ್ಲ ಬೇಳೆ ಮಿಶ್ರಣ, ಆ ಪೂರ್ತಿ ಮಿಶ್ರಣ ತಂದ ಇಲ್ಲಿ ನೀವು ಹಾಕಿ ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿ. ಸರಿಯಾಗಿ ಸಮಾಧಾನಲೆ ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿ. ಈಗ ನೋಡ್ಬೋದು, ಫಸ್ಟಿಗೆ ನೀವು ನೋಡತ್ತಿರಲ್ಲ ಇದು ಚಟ್ನಿ ಕಂಡಂಗೆ ಕಾಣತೈತ್ರಿ ನಿಮಗೆ. ಆದ್ರೆ ಪೂರ್ಣಾವಳಿ ಪೂರ್ತಿ ಉದುರ ಆಗಬೇಕ್ರಿ. ಹಂಗೆ ನೀವು ಸಮಾಧಾನಲೆ ಇದನ್ನು ಮಿಕ್ಸ್ ಮಾಡ್ಕೋತಾ ಇರ್ಬೇಕು. ಮೀಡಿಯಮ್ ಫ್ಲೇಮ್ದಾಗ ಇಟ್ಟ ಚಂದಂಗೆ ನೀವು ತಿರುಗಾಡ್ಕೋತಾ ಹೋದಂಗೆ ಹೋದಂಗೆ ಅದು ಬಿಡಿಸ್ಕೋತ ಹೋದಂಗೆ ಆಗ್ತೈತಿ. ಈ ಉದುರಾಗಕ್ಕೆ ಸ್ಟಾರ್ಟ್ ಆಗ್ಬೇಕು. ನಾವು ಮೇನ್ ಫೋಕಸ್ ಏನೈತ್ರಿ, ಉದುರು ಮಾಡ್ಬೇಕು. ಅದನ್ನು ಉದುರು ಆಗುತ್ತನ ನಾವು ನಿಲ್ಲಂಗಿಲ್ಲ, ನೀವು ನಿಲ್ಲಬಾರ್ದು.
ಬರೋಬ್ಬರಿಯಾಗಿ ಅದನ್ನು ಈ ರೀತಿ ತಿರುಗಾಡ್ಕೋತಾ ಇರ್ಬೋದು. ನಿಮಗೆ ಡಿಫ್ರೆನ್ಸ್ ಈಗ ಗೊತ್ತಾಗತೈತಿ. ಫಸ್ಟಿಗೆ ಎಷ್ಟು ಹತ್ಕೊಂಡಿತ್ತೋ ಈಗ ತಾನಿಂದ ತಾನ ಹಿಂಗೆ ಬಿಡ್ಕೋತ ಹೊಂಟೈತಿ. ಈಗ ಮತ್ತೊಂದಿಷ್ಟು ಉದುರ ಈ ರೀತಿಯಾಗಿ ಉದುರಾಗಬೇಕು. ನಡಬರ್ಕ ಸ್ವಲ್ಪ ಅದ್ರಾಗ ಕೊಬ್ಬರಿ ತುರಿಯನ್ನು ಹಾಕಿರಿ. ಕೊಬ್ಬರಿ ತುರಿ ಹಾಕಿದ ಮೇಲೆ ಮತ್ತೊಮ್ಮೆ ಅದನ್ನು ಮಿಕ್ಸ್ ಮಾಡಿ ಇಷ್ಟು ಚಲೋ ತಂಗಿ ಉದುರ ಹಾಕೋತ ಬತ್ತು ಅಂತಂದ್ರೆ ಪೂರ್ಣಾವಳಿ ಭಾಳ ಮಸ್ತಾಗಿ ರೆಡಿ ಆಕೈತಿ. ಇದನ್ನು ನೀವು ತಿಂಗ್ಳಿಗಂಟ್ಲೆ ಇಟ್ಟರು ಏನೂ ಆಗಂಗಿಲ್ಲ, ಅದಕ್ಕೆ ಅದಂತೂ ಗ್ಯಾರಂಟಿ ಗೊತ್ತಾತಲ್ಲ. ಈ ರೀತಿಯಾಗಿ ನೀವು ಮಾಡ್ಕೋಬೋದು. ಇಷ್ಟು ಮಸ್ತಾಗಿರುವಂತಹ ಈ ಒಂದು ಪೂರ್ಣಾವಳಿಗೆ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಹಂಗೆ ಮತ್ತೊಂದು ಇಟ್ಟು ಕೊಬ್ಬರಿಯಿಂದ ಗಾರ್ನಿಷ್ ಮಾಡಿರಿ. ಭಾಳ ಚಂದ ಕಾಣ್ತೈತಿ ನೋಡಾಕ. ಆಮೇಲೆ ನೀವು ಟೇಸ್ಟ್ ಮಾಡೋವಾಗೂ ಅಟ್ಟ ಮಸ್ತ್ ಇರ್ತೈತಿ, ಗೊತ್ತಾದ್ರೆ. ಹಾಗಾದ್ರೆ ಈ ರೆಸಿಪಿನೂ ನೀವು ತಪ್ಪಲಾರ್ದ ಒಮ್ಮೆ ಟ್ರೈ ಮಾಡಿ ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳೋದ ಮರ್ಯಾಕೆ ಹೋಗ್ಬೇಡ್ರಿ. ಉತ್ತರ ಕರ್ನಾಟಕದ ಅಂತ ಅಟ್ಟ ಅಲ್ಲ, ಎಲ್ಲ ಕಡೆ ಮಾಡ್ತಾರೆ ನಾರ್ಮಲಾಗಿ. ಭಾಳ ಮಸ್ತಾಗಿ ಅತಿ ಸುಲಭವಾಗಿ ಮಾಡುವಂತಹ ಒಂದು ರೆಸಿಪಿ ಗೊತ್ತಾತ್ರಲ್ಲ. ಇಷ್ಟು ಸಿಂಪಲ್ಲಾಗಿ ಮಾಡಿದ ಅಂತ ಮತ್ತೊಮ್ಮೆ ಅದನ್ನು ಗಾರ್ನಿಷ್ ಮಾಡಿ ನೋಡೋಕೆ ಚಂದ ಕಾಣ್ತದೆ. ಇನ್ನು ಮುಂದಿನ ರೆಸಿಪಿಗೆ ಹೋಗೋಣ. ಮುಂದಿನ ರೆಸಿಪಿ ಎಲ್ಲ ದೇವಸ್ಥಾನದಾಗ ಮತ್ತು ಎಲ್ಲ ಕಡೆ ಮಾಡುವಂತಹ ಪುಳಿಯೋಗರೆ ರೆಸಿಪಿ. ಅತಿ ಸುಲಭವಾಗಿ ಪುಳಿಯೋಗರೆ ಮಸಾಲೆ ಸಮೇತ ನಿಮಗೆ ತೋರಿಸ್ತೀವಿ. ಒಂದು ಪಾತ್ರೆದಾಗ ಸ್ವಲ್ಪ ಎಣ್ಣೆ ಕಾಕ ಇಡು. ಸ್ವಲ್ಪ ಎಣ್ಣೆ ಕಾದಾದ್ಮೇಲೆ ಅದ್ರಾಗ ಒಂದು ಟೀ ಸ್ಪೂನಷ್ಟು ಈ ಕಡಲೆಬೇಳೆ, ಹಂಗೆ ಒಂದು ಅರ್ಧ ಟೀ ಸ್ಪೂನಷ್ಟು, ಅದಕ್ಕಿಂತ ಸ್ವಲ್ಪ ಕಡಿಮೆ ತಗೋರಿ ಉದ್ದಿನ ಬೇಳೆ, ಅವನ್ನ ಎರಡು ಹಾಕಿ ಚಲೋ ತಂಗಿ ನಾವೇನು ಮಾಡೋಣಪ್ಪ ಅಂತಂದ್ರೆ ಎಣ್ಣೆ ಒಳಗೆ ರೋಸ್ಟ್ ಮಾಡೋಣ. ನೆಕ್ಸ್ಟ್ ಅದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಧನಿಯಾ ಕಾಳು, ಒಂದು ಒಂದೀಟ್ ಅಂದ್ರೆ ಒಂದು ಈಟ ಅಂದ್ರೆ ಮೆಂತಿ ಕಾಳನ್ನು ನಾವು ಹಾಕಿದ್ವಿ. ಹಾಕಿದಾದ್ಮೇಲೆ ತ ಅವನು ಎಣ್ಣೆ ಒಳಗೆ ಅಷ್ಟೇ ಎಣ್ಣೆ ಒಳಗೆ ಚಲೋ ತಂಗಿ ಸ್ವಲ್ಪ ಫ್ರೈ ಮಾಡಿರಿ. ಇವೆಲ್ಲನೂ ಆ ಎಣ್ಣೆ ಒಳಗೆ ಅಥವಾ ರೋಸ್ಟ್ ಅಥವಾ ಫ್ರೈ ಎರಡದ್ರಾಗ ಚಲೋ ತಂಗಿ ಆಗಬೇಕು. ಆಮೇಲೆ ತ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಎಳ್ಳು, ಬಿಳಿ ಎಳ್ಳು ಒಂದು ಟೀ ಸ್ಪೂನ ಅಥವಾ ಅರ್ಧ ಟೀ ಸ್ಪೂನ್ ತೊಗೊಂಡು ನಡೀತೀವಿ. ಅಷ್ಟು ಹಾಕಿ ಬರೋಬ್ಬರಿಯಾಗಿ ಮಿಕ್ಸ್ ಮಾಡ್ಕೋತಾ ಇರ್ತಿರ್ಲ. ಅವಾಗ ಒಂದು ಈಟ ನಾವಿಲ್ಲಿ ಕೊಬ್ಬರಿ ಪುಡಿಯನ್ನು ಹಾಕಿದೆವು. ನೀವು ಕೊಬ್ಬರಿ ಪುಡಿ ಮಾಡೋದು ಹೆಂಗೆ ಅಂತೇಳಿ ಈಗಾಗಲೇ ನಾವು ತೋರಿಸಿದ್ದೀವಿ. ಆ ಕೊಬ್ಬರಿ ಪುಡಿ ಹಾಕಿದ ಮೇಲೆ ಇಲ್ಲಿ ನಾವು ಒಣ ಕೆಂಪು ಮೆಣಸಿನಕಾಯಿಯನ್ನು ಹಾಕಕತ್ತೀವಿ. ನೀವು ಬ್ಯಾಡಗಿ ಮೆಣಸಿನಕಾಯಿ ಆದರೂ ಹಾಕ್ಬೋದು, ಇಲ್ಲ ಅಂತಂದ್ರೆ ಗುಂಟೂರು ಮೆಣಸಿನ್ಕಾಯಿ ಆದರೂ ಹಾಕ್ಬೋದು. ಒಟ್ಟು ಒಣ ಕೆಂಪು ಮೆಣಸಿನ್ಕಾಯಿ ಹಾಕ್ರಿ. ಹಾಕಿ ಕರೆಕ್ಟಾಗಿ ಒಂದು ಈಟ ಹಿಂಗೆ ಮಿಕ್ಸ್ ಮಾಡ್ಕೋತಾ ಹೋಗ್ರಿ, ಗೊತ್ತಾದ್ರಲ್ಲ. ಈ ರೀತಿ ಎಲ್ಲ ಮಿಕ್ಸ್ ಮಾಡಿದ ಮೇಲ್ತ ಒಂದು ಮಿಕ್ಸರ್ ಜಾರ್ದಾಗ ಅದನ್ನು ಹಾಕೋಣ. ಮಿಕ್ಸರ್ ಜಾರ್ದಾಗ ಹಾಕಿ ಮತ್ತೊಮ್ಮೆ ಅದನ್ನು ಏನು ಮಾಡೋರಿ, ಡ್ರ್ ಅನ್ಸ್ಕೊಂಡು ಬರೋಣ. ಪೂರ್ತಿ ಪೌಡ್ರ್ ಆಗ್ಬೇಕು, ಅದು ನಮಗೆ ಬೇಕಾಗಿರೋದು. ಈ ಒಂದು ಮಸ್ತಾಗಿ ಪೌಡ್ರ್ ಆಯ್ತು ಅಂತಂದ್ರೆ ಪುಳಿಯೋಗರೆ ಮಸಾಲೆ ರೆಡಿ ಆಯಿತು ಅಂತಂದಂಗೆ ಅರ್ಥ. ಇನ್ನು ಮತ್ತು ಅದ ಪದದಾಗ ಎಣ್ಣೆ ಕಾಯಕ ಇಟ್ಟಿದ್ವಿ. ಎಣ್ಣೆ ಕಾದಾದ್ಮೇಲೆ ಅದ್ರಾಗ ಸ್ವಲ್ಪ ಗೋಡಂಬಿ ಹಾಕಿದೆವು. ಗೋಡಂಬಿ ಹಾಕಿ ಆ ಎಣ್ಣೆ ಒಳಗೆ ಚಲೋ ತಂಗಿ ಒಂದು ಸ್ವಲ್ಪ ಏನು ಮಾಡೋಣಪ್ಪ ಅಂತಂದ್ರೆ ಫ್ರೈ ಮಾಡಿ ತಕ್ಕೊಂಡ ಇಟ್ಕೊಂಡ್ಬಿಡ್ನು ಗೋಡಂಬಿ. ಹಂಗೆ ಶೇಂಗಾನು ಹಾಕಿದೇವ್ರಿ. ಶೇಂಗಾ ಸ್ವಲ್ಪ ಜಾಸ್ತಿ ಹಾಕ್ರಿ, ಚಲೋ ಆಗ್ತೈತಿ. ಒಂದೊಂದು ಇಟ್ಟು ಜಾಸ್ತಿ ಹಾಕಿ ಆ ಎಣ್ಣೆಗ ಶೇಂಗಾ ಚಲೋ ತಂಗಿ ಫ್ರೈ ಮಾಡಿದಾದ್ಮೇಲೆ ತ ಒಂದು ಪ್ಲೇಟ್ನ್ಯಾಗ ತಕ್ಕೊಂಡ ಇಟ್ಕೊಂಡ್ಬಿಡ್ನು, ಗೊತ್ತಾದ್ರೆ. ಇನ್ನು ಅದೇ ಉಳ್ದಿದ್ದ ಎಣ್ಣೆ ಒಳಗೆ ನಾವು ಸಾಸ್ವಿ, ಕಡಲೆಬೇಳೆ, ಉದ್ದಿನಬೇಳೆ, ಹಂಗೆ ಜೀರಿಗೆ ಎಲ್ಲನೂ ಹಾಕಾಕತ್ತೀವಿ. ಹಂಗೆ ಒಂದು ಎರಡು ಮೂರು ಮೆಣ್ಸಿನ್ಕಾಯಿ ಇರ್ತಾರಲ್ಲ, ಹಸಿ ಮೆಣ್ಸಿನ್ಕಾಯಿ ನಡಬರ್ಕ ಅಡ್ಡ ಸೀಳಿ ಇದ್ರಾಗ ಒಗದು ಬಿಡ್ರಿ. ಒಗದ ಏನು ಮಾಡಿರಿ ಅಂತಂದ್ರೆ ಎಣ್ಣೆಗ ಸ್ವಲ್ಪ ಫ್ರೈ ಮಾಡಿ ಅದ್ರ ಜೊತೆ ಜೊತೆನ ಒಂದು ಎರಡು ಒಣ ಕೆಂಪು ಮೆಣ್ಸಿನ್ಕಾಯಿನೂ ಇರಲಿಲ್ಲ, ಅವನ್ಯಾಗ ಬಿಡ್ತೀರಿ. ಅದಕ್ಕೆ ಅವನ್ನಟ್ಟು ಹಾಕಿ ಮತ್ತೊಂದು ಸಲ ನೀವೇನು ಮಾಡಿರಿ ಅಂತಂದ್ರೆ ಎಣ್ಣೆಗ ಚಲೋ ತಂಗಿ ಫ್ರೈ ಮಾಡಿದಾದ್ಮೇಲೆ ತ ಒಂದು ಈಟು ಇಂಗು, ಸ್ವಲ್ಪ ಕರಿಬೇವು ಅವನ್ನೆಲ್ಲ ಹಾಕಿ ಚಲೋ ತಂಗಿ ಹಂಗೆ ಒಂದು ಈಟು ಸಣ್ಣ ಮಿಕ್ಸ್ ಕೊಟ್ಬಿಡ್ರಿ. ಇವೆಲ್ಲ ಇದ್ರೆ ಚಲೋ ಆಗ್ತೈತಿ. ಅದಕ್ಕೆ ನೆಕ್ಸ್ಟ್ ಪುಳಿಯೋಗರೆಗೆ ಸ್ವಲ್ಪ ಹುಣಸೆ ಹಣ್ಣಿನ ರಸ, ಆ ಹುಣಸೆ ಹಣ್ಣು ನೆನೆಸಿಟ್ಟಿದ್ದೀವಿ ರೀ, ಆ ಹುಣಸೆ ಹಣ್ಣಿನ ರಸ ಹಾಕೋದ ಮಿಸ್ ಮಾಡಂಗಿಲ್ಲ. ಹಂಗೆ ಅದ್ರಾಗ ಒಂದು ಸ್ವಲ್ಪ ಬೆಲ್ಲ ಹಾಕೋದು, ಒಂದು ಈಟು ಉಪ್ಪೊಗಿದು, ಇದೆಲ್ಲ ಬಿಡಂಗಿಲ್ಲ. ಹುಣಸೆ ಹಣ್ಣು ಬೆಲ್ಲ is must ಅಂತ ಹೇಳ್ಬೋದು, ಗೊತ್ತಾತ್ರಲ್ಲ. ಇನ್ನು ಇಷ್ಟೆಲ್ಲ ಆದ್ಮೇಲೆ ತ ಸಣ್ಣಂಗೆ ಸ್ವಲ್ಪ ಕುದಿಯಾಕ ಬಿಟ್ಬಿಡಿ. ಇದಾದ ನಂತರ ಮೊದಲೇ ನಾವು ಅನ್ನ ಮಾಡಿ ಇಟ್ಕೊಂಡಿದ್ದೆವು, ಆ ರೈಸನ್ನು ತಂದು ಇಲ್ಲಿ ಹಾಕಿ ಕರೆಕ್ಟಾಗಿ ಒಮ್ಮೆ ಮಿಕ್ಸ್ ಮಾಡಿ ಎಲ್ಲ ಮಸಾಲೆ ಜೊತೆ ಕೂಡ್ಕೊಳ್ಳುವಂಗೆ ರೈಸ್ ಮಿಕ್ಸ್ ಆಗಬೇಕು, ಚಲೋ ತಂಗಿ ರೆಡಿ ಆಗಬೇಕು, ಗೊತ್ತಾದ್ರಲ್ಲ. ಈ ರೀತಿ ಮಸ್ತಾಗಿ ಆಗತೈತಿ, ಗೊತ್ತಾತ್ರಲ್ಲ. ಇಷ್ಟು ಆದ್ಮೇಲೆ ತ ನಾವು ಇದೇ ಏನು ಮಸಾಲೆ ಮಾಡ್ಕೊಂಡಿದ್ದೇವ್ರಲ್ಲ, ಆ ಪುಳಿಯೋಗರೆ ಮಸಾಲೆ, ಆ ಮಸಾಲೆಯನ್ನು ತಂದ ರೈಸ್ ಜೊತೆ ಹಾಕಿ ಕಂಪ್ಲೀಟಾಗಿ ಮಿಕ್ಸ್ ಮಾಡಬೇಕು. ಸಮಾಧಾನಲೆ ಮಾಡಿರಿ, ಗಡಬಡಿ ಏನೂ ಇಲ್ಲ. ನಿಮಗೆ ನಾವು ಇಟ್ಟೆಲ್ಲ ರೆಸಿಪಿ ತೋರ್ಸಾಕತ್ತೀವಿ ಅಂತಂದ್ರೆ ನಿಮಗೆ ಯಾವ್ದು ಬೇಕೋ ಆ ರೆಸಿಪಿಗಳನ್ನ ನೀವು ಮಾಡ್ಬೋದು. ನೀವು ಎಲ್ಲನೂ ಮಾಡತ್ತಿದ್ರೆ ಆ ಮಾತು ಬೇರೆ, ನಿಮಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿ ಮಾಡತ್ತಿದ್ರೆ ಆ ಮಾತು ಬೇರೆ, ಗೊತ್ತಾದ್ರಲ್ಲ. ಅದಕ್ಕೆ ಸಮಾಧಾನಲೆ ನೋಡಿ, ಸಮಾಧಾನ ಮಾಡಿ. ಮುಂದೆ ಇದ್ರಾಗ ಉಳಿದಿದ್ದು ನಾವು ಫಸ್ಟಿಗೆ ಎಲ್ಲ ಕರ್ದಿಟ್ಕೊಂಡಿದ್ದೇವ್ರಲ್ಲ, ಆ ಗೋಡಂಬಿ, ಹಂಗೆ ಶೇಂಗಾ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವ ಮತ್ತಷ್ಟು ಹಾಕಿ ಮಿಕ್ಸ್ ಮಾಡಿರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಪುಳಿಯೋಗರೆ, ದೇವಸ್ಥಾನದ ಶೈಲಿ ಒಳಗನ ಪುಳಿಯೋಗರೆ ರೆಡಿ ಆಯಿತು ಅಂತ ಅರ್ಥ. ಈ ರೀತಿ ಮಾಡಿದ್ರಿ, ಸರ್ವ್ ಮಾಡಿರಿ, ನೈವೇದ್ಯ ಮಾಡಿ, ಇಷ್ಟ ಚಲಂದಂಗಿ ಮಸ್ತಾಗಿ ಆಗೈತೆ. ಇನ್ನು ಮುಂದಿನ ರೆಸಿಪಿಗೆ ಹೋಗೋಣ. ಮುಂದಿನ ರೆಸಿಪಿ ಒಂದು ಭಾಳ ಮಸ್ತಾಗಿರುವಂತಹ ಟ್ರೆಡಿಷ್ನಲ್ ರೆಸಿಪಿ. ಓನ್ಲಿ ಹಳ್ಳಿಗಳಷ್ಟ ಉಳಿದುಕೊಂಡೈತೆ ರೆಸಿಪಿ. ಭಾಳ ಜನ ಇದನ್ನು ಕಡಿಮೆ ಮಾಡಿಬಿಟ್ಟಾರೆ ಮಾಡಕ್ಕೆ. ಒಂದು ಮಿಕ್ಸರ್ ಜಾರ್ದಾಗ ಸ್ವಲ್ಪ ತೆಂಗಿನಕಾಯಿ ಅಷ್ಟು ಹಾಕಿ ಅದ್ರ ಜೊತೆ ಏಲಕ್ಕಿ ಹಾಕಿ ರುಬ್ಕೊಂಡ ಇಟ್ಕೊಳ್ಳಿ. ಇನ್ನು ಅದಕ್ಕೆ ಒಂದು ಕಪ್ ನಾವಿಲ್ಲಿ ಗೋಧಿ ಹಿಟ್ಟು ಮತ್ತು ಒಂದು ಅರ್ಧ ಕಪ್ ಮೈದಾ ಅನ್ನ ತೊಗೊಂಡಿದ್ದೀವಿ. ಇವನ್ನ ಏನು ಮಾಡ್ರಿ, ಒಂದು ಪರಾತ್ನ್ಯಾಗ ಅಥವಾ ಒಂದು ದೊಡ್ಡ ಪ್ಲೇಟು ಅಥವಾ ಒಂದು ಬುಟ್ಟಿ ಒಳಗೋ ನೀವು ಚಾಣಿಸಿ ತಗೋಬೇಕಾಕೈತಿ, ಗೊತ್ತಾದ್ರಲ್ಲ. ಅದಕ್ಕೆ ಸ್ವಲ್ಪ ಉಪ್ಪು, ಉಪ್ಪಿನ ಜೊತೆ ಸ್ವಲ್ಪ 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 ನೀರಟ್ಟು ಹಾಕೋತ ನಾವು ನಾದಕ ಶುರು ಮಾಡ್ಬೇಕು, ಗೊತ್ತಾತ್ರಲ್ಲ. ಸಮಾಧಾನಲೆ ನೀವೇನು ಮಾಡ್ರಿ ಅಂತಂದ್ರೆ ಈಗ ನಾವು ಕಣಕ ತಯಾರು ಮಾಡ್ಕೋಬೇಕು. ಇಷ್ಟೆಲ್ಲ ಕಣಕ ತಯಾರಾಗ್ತೈತಿರಲ್ಲ, ಅದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಅದಕ್ಕೆ ಒಂದು ಪ್ಲೇಟೋ ಅಥವಾ ಒಂದು ಬೊಗಣೆಯೋ ಏನರ ಮುಚ್ಚಿ ಇಟ್ಕೊ. ಇನ್ನು ಈ ಕಡೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಪಾತ್ರೆದಾಗ ನಾವಿಲ್ಲಿ ಗಸಗಸೆ ಇರ್ತಾವ್ರಲ್ಲ, ಆ ಗಸಗಸೆಯನ್ನು ಚಂದಂಗಿ ರೋಸ್ಟ್ ಮಾಡಿ ಇಟ್ಕೊಳತ್ತಿದ್ದೆವು. ಸ್ವಲ್ಪ ಸೈಮ್ ಟೈಮ್ ತೊಗೊಂಡು ರೋಸ್ಟ್ ಮಾಡಿ ಇಟ್ಕೊಳ್ಳಿ. ಇನ್ನು ಅದ ಪಾತ್ರೆಯೊಳಗೆ ಸ್ವಲ್ಪ ತುಪ್ಪನ ಕಾಯ್ಲಿಕ್ಕಿಟ್ಟು ತುಪ್ಪ ಕಾದಾದ್ಮೇಲೆ ತ ನಾವು ಅದಕ್ಕೆ ಏನಾಕಿದೇವ್ರಿ, ಕೇಸರಿ ರವಾ, ಈ ಕಲರ್ ಒಳಗಿರುವಂತಹ ರವಾನ ಹಾಕಿದ್ವಿ. ರವಾ ಹಾಕಿ ಆ ತುಪ್ಪದಾಗನ ಚೆನ್ನಾಗಿ ಅದನ್ನು ಸ್ವಲ್ಪ ಟೈಮ್ ತೊಗೊಂಡು ನೋಡ್ಕೊಂತ ಸಮಾಧಾನಲೆ ಹುರಿನು. ನೋಡ್ಬೋದಲ್ಲ, ಬಿಡಿ ಬಿಡಿಯಾಗಿ ಕಾಣತೈತಿ. ಈ ಕಡೆ ಇನ್ನು ಸ್ವಲ್ಪ ನಾವು ಬಿಸಿನೀರನ್ನು ಕಾಯಕ ಇಟ್ಟಿದ್ದೆವು. ಆ ನೀರು ಕಾದಾದ್ಮೇಲೆ ತ ಅದ್ರಾಗ ಬೆಲ್ಲ ಹಾಕೋಣ. ಬೆಲ್ಲ ಹಾಕಿ ಬೆಲ್ಲ ಕರಗುವಂಗೆ ನೋಡ್ಕೋತ ಇರು. ಗೊತ್ತಾದ್ರಲ್ಲ, ಬೆಲ್ಲ ಕರಗಿಸೋದೈತೆ, ಆರ್ಗಾನಿಕ್ ಬೆಲ್ಲ ಐತಿ, ಚೆನ್ನಾಗಿ ಕರಗಲಿ. ಅದು ನೋಡ್ಬೋದು, ಕರಗಿ ಕುದಿಯಾಕ ಸ್ಟಾರ್ಟ್ ಆಯ್ತು ನೋಡ್ರಲೆ. ಈ ರೀತಿಯಾಗಿ ಆದ್ಮೇಲೆ ತ ಅದನ್ನು ಆ ರವಾ ಐತ್ರಲ್ಲ, ಆ ರವಾದಾಗ ಚಾಣಿಸಿ ಹಾಕ್ರಿ. ಬೆಲ್ಲ ಹಂಗೆ ಕುದಿಸಿದ ಹಂಗೆ ಹಾಕಂಗಿಲ್ಲ, ಚಾಣಿಸಿ ಹಾಕಿ ಆ ಒಂದು ರವಾನ ಬೆಲ್ಲದ ನೀರೊಳಗನ ಕುದಿಯೋ ಹಂಗೆ ನಾವು ಮಾಡ್ಬೇಕು. ಅಂದ್ರೆ ಸಜ್ಜಕ ಮಾಡತ್ತಿದ್ದೇವೆ, ಮತ್ತೇನಿಲ್ರಿ, ಭಾಳ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಭಾಳ ರಾಕೆಟ್ ಸೈನ್ಸ್ ಏನೂ ಇಲ್ಲ ಅದ್ರಾಗ. ಆಮೇಲೆ ಮುಂದೇನ್ರಿ ಅಂತಂದ್ರೆ ಅದನ್ನು ಈ ಒಂದು ಮಸ್ತಾಗಿ ಮಿಕ್ಸ್ ಮಾಡ್ಕೋತ ಹೋಗ್ಬೇಕು ನೀವು. ಫಸ್ಟಿಗೆ ಸ್ವಲ್ಪ ಎಷ್ಟು ಬೇಕೋ ನೋಡಿ ಅಷ್ಟು ಹಾಕ್ರಿ, ಆಮೇಲೆ ಮತ್ತೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ರಿ, ಅಂದ್ರೆ ಬೆಲ್ಲದ ನೀರು. ಆಮೇಲೆ ಈಗ ನೋಡ್ಬೋದು ನೀವು ರವಾ ಚಂದ ಕುದಿಯಾತತಿ. ಹಂಗೆ ಒಂದು ಪ್ಲೇಟ್ ಮುಚ್ಚಿರಿ, ಪ್ಲೇಟ್ ಮುಚ್ಚಿ ಮತ್ತೊಮ್ಮೆ ತೆಗೀರಿ, ಏಕದಮ್ ಪದಸರಿಯಾಗಿ ಸಜ್ಜಕ ರೆಡಿ ಆಕೈತಿ. ಈ ರೀತಿಯಾಗಿ ನಾವು ಸಜ್ಜಕ ಮಾಡತ್ತಿದ್ದೇವೆ. ಸಜ್ಜಕ ಅಂದ್ರೆ ಮುಂದೆ ಹೋಳ್ಗೆ ಮಾಡ್ಬೇಕಿರಲ್ಲ, ಸಜ್ಜಕದ ಹೋಳ್ಗೆ, ಕರಿದ ಹೋಳ್ಗೆ ಅಂತಾರೆ, ಸಜ್ಜಕದ ಹೋಳ್ಗೆ ಅಂತಾರೆ. ಅದಕ್ಕೆ ಒಂದು ಪರಾತ್ನ್ಯಾಗ ಸ್ವಲ್ಪ ತೆಳಗೆ ತುಪ್ಪ ಹಾಕಿ ಸಜ್ಜಕನ ಆರಕ ಬಿಡು. ಸಜ್ಜಕ ಅಂತೂ ಇಷ್ಟ ಆದ್ರೆ ಮುಗ್ದೋಕೈತಿ, ಸಜ್ಜಕದ ಹೋಳಿಗೆ ಇನ್ನೂ ಮುಗ್ದಿಲ್ಲ, ಅದನ್ನು ನೀವು ನೆನಪಿಟ್ಕೊಳ್ಳಿ. ಆಮೇಲೆ ತ ನೆಕ್ಸ್ಟ್ ಅದನ್ನು ಸ್ವಲ್ಪ ಆರಿದಾದ್ಮೇಲೆ ತ ಅದಕ್ಕೆ ಮತ್ತೊಂದೀಟು ನಾವು ಕೊಬ್ಬರಿ ಪುಡಿ ಹಂಗೆ ಹುರಿದಿಟ್ಕೊಂಡಂತಹ ಗಸಗಸಿ ಅವನ್ನ ಎಲ್ಲನೂ ಹಾಕತಿ, ಗೊತ್ತಾತ್ರಲ್ಲ. ಈಗ ಅದನ್ನು ಹಾಕಿದಾದ್ಮೇಲೆ ತ ಕಲಸ್ಬೇಕಲ್ಲ, ಇದೆಲ್ಲ ಕುಡ್ಕೊಳ್ಳೋ ಹಂಗೆ ನೀವು ಚಲೋ ತಂಗಿ ಒಮ್ಮೆ ಏನು ಮಾಡ್ರಿ ನೋಡಿ ಕಲಸ್ರಿ ಅದನ್ನು. ಕೈ ಸ್ವಲ್ಪ ಜ್ವಾಕಿಲೆ, ಯಾಕಂತಂದ್ರೆ ಬಿಸಿ ಐತಿ. ಆಮೇಲೆ ಒಂದು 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 ಉಳ್ಳಿ ಮಾಡ್ಕೊಂಡ ಇಟ್ಕೋಬೇಕು, ಗೊತ್ತಾತ್ರಲ್ಲ. ಈ ರೀತಿಯಾಗಿ ಸಣ್ಣ ಸಣ್ಣ, ಭಾಳ ದೊಡ್ಡ ದೊಡ್ಡ ಇಲ್ರಿ, ಸಣ್ಣ ಸಣ್ಣ ಮಾಡ್ಕೋದು ಉಳ್ಳಿ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋದು. ಈಗ ಎಲ್ಲನೂ ನಾವು ಅದೇ ರೀತಿ ಒಳಗನ ಮಾಡಿ ಇಟ್ಕೊಳತ್ತಿದ್ವಿ. ಇದು ನೋಡ್ರಿ, ಈಗ ಎಲ್ಲ ರೆಡಿ ಆಗಿದಾವೆ, ಎಷ್ಟು ಬೇಕೋ ಅಷ್ಟೆಲ್ಲ ನಾವು ಮಾಡಿ ಇಟ್ಕೊಂಡಿದ್ದೀವಿ. ಇನ್ನು ಮುಂದಕ್ಕೆ ಹೋಗೋಣ ಬರ್ರಿ. ಕನಕ ಬೇರೆ ರೆಡಿ ಮಾಡಿ ಈಗಾಗಲೇ ಇಟ್ಟಿದ್ದೀವಿ. ಅದಕ್ಕೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಚಂದಾಗಿ ಮತ್ತೊಮ್ಮೆ ಬೇಕಂತಂದ್ರೆ ಮಿದ್ದು ನೀವು ಇಟ್ಕೊಳ್ಬೋದು. ಮಿದ್ದು ಇಟ್ಕೊಂಡಾದ್ಮೇಲೆ ತ ಅದರಲ್ಲೇ ಒಂದು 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 ಸಣ್ಣ ಸಣ್ಣ ಉಳ್ಳಿ ತಗೋದು, ಭಾಳ ದೊಡ್ಡ ಇಲ್ಲ, ಸಣ್ಣ ಸಣ್ಣ ತಗೋದು. ಆಮೇಲೆ ನಡಬಾರ್ಕ ಅದಕ್ಕೂ ಹೋಳ್ಗೆ ಮಾಡುವಾಗ ಹೆಂಗೆ ಜಾಗ ಮಾಡಿದ್ದೀವೋ ಹಂಗೆ ಜಾಗ ಮಾಡಿ ನಡಬಾರ್ಕ ಒಂದೀಟ ಹೂರ್ಣ ತುಂಬಬೇಕು. ಇಲ್ಲಿ ಯಾವ ಹೂರ್ಣ ತುಂಬತ್ತದೀವಿ, ಸಜ್ಜಕ ಮಾಡಿದ್ದೇವ್ರಲ್ಲ, ಆ ಸಜ್ಜಕದ ಹೂರಣ ತುಂಬತ್ತೇವೆ. ಅಷ್ಟು ತುಂಬಿದಾದ್ಮೇಲೆ ತ ಅದನ್ನು ಕರೆಕ್ಟಾಗಿ ಕ್ಲೋಸ್ ಮಾಡಿ ನೀವು ಈ ತಗಡಿರ್ತೈತ್ರಲ್ಲ ಅಥವಾ ಒಬ್ಬಟ್ಟು ಶೀಟ್ ಅಂತಾರೆ ಇದಕ್ಕೆ, ಅದ್ರ ಮ್ಯಾಲೆ ನಿಮಗೆ ಎಲ್ಲ ಕಡೆ ಸಿಗ್ತೈತ್ರಿ, ಅದು ಆನ್ಲೈನ್ದಾಗೂ ಸಿಗ್ತೈತೆ ಬೇಕಂದ್ರೆ. ಅದನ್ನು ಏನು ಮಾಡಿರಿ ಅಂತಂದ್ರೆ ಹಿಂಗೆ ಸ್ವಲ್ಪ ಒತ್ತಿರಿ, ಭಾಳ ತಕ ಏನಿಲ್ಲ, ಲಟ್ಸಬೇಕತ್ತೇನಿಲ್ಲ, ಕೈಲೇ ಒತ್ತಿರೂ ಆತ, ಲಟ್ಟಿಸಿದ್ರೂ ಆತ, ಹೆಂಗೆ ಬೇಕು ಹಂಗೆ ಮಾಡಿ ಎಣ್ಣೆ ಕಾಯ್ಕಿರ್ತೈತ್ರಲ್ಲ, ಆ ಎಣ್ಣೆ ಒಳಗೆ ಹೋಗಿ ನೀವು ಕರಿಬೇಕಾಕೈತೆ. ಅದಕ್ಕೆ ಇದಕ್ಕೆ ಕರಿದ ಹೋಳಿಗೆ ಅಂತಲೂ ಕರೀತಾರೆ, ಇಲ್ಲ ಸಜ್ಜಕದ ಹೋಳಿಗೆ ಅಂತಲೂ ಕರೀತಾರೆ, ಸಜ್ಜಿಗೆನೂ ಅಂತಾರೆ. ಆಮೇಲೆ ಈ ರೀತಿಯಾಗಿ ಅಂದ್ರೆ ಸಜ್ಜಿಗೆ, ಸಜ್ಜಕ ಪ್ಲಸ್ ಹೋಳಿಗೆ ಸಜ್ಜಿಗೆ ಹಿಂಗೆ ಆಗ್ತೈತ್ರಿ. ಆಮೇಲೆ ತ ಅಂದ್ರೆ ಒಟ್ಟು ಹಂಗೆ ಕರೀತಾರೆ. ಆಮೇಲೆ ನೆಕ್ಸ್ಟ್ ಅದನ್ನು ಎಣ್ಣೆಗ ನಾವೇನು ಮಾಡೋಪ್ಪ ಅಂತಂದ್ರೆ ಕರ ತಕ್ಕೊಂಡ ಈ ರೀತಿ ಉಬ್ಬಿ ಚೆನ್ನಾಗಿ ಬರ್ತೈತಿ. ನಾವು ಅದನ್ನು ಎಣ್ಣೆ ಪೂರ್ತಿ ಬಸಿವಂಗ ಬಸದ ತೆಗಿಬೇಕು, ಗೊತ್ತಾದ್ರಲ್ಲ. ಇದೇ ರೀತಿಯಾಗಿ ನೀವು ಮಾಡಿದ್ರಿ ಅಂತಂದ್ರೆ ಸಜ್ಜಕದ ಹೋಳ್ಗೆ ಅತಿ ಸುಲಭವಾಗಿ ಅತಿ ಮಸ್ತಾಗಿ ಬರ್ತವೆ. ನಿಮಗೆ ಎಲ್ಲಿ ಲಟ್ಸೋದು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ಬರೀ ಕೈಲಿ ಒತ್ತಿ ತಗೋರಿ, ಒಳಗೆ ಹೆಂಗೆ ಬಂದಾವ ಅಂಥೇಳಿ ನಿಮಗೆ ಕಾಣ್ತೈತಿ. ಈ ರೀತಿಯಾಗಿ ನೀವು ಕರಿದ ಸಜ್ಜಕದ ಹೋಳ್ಗೆ ಮಾಡ್ಕೊ. ಇನ್ನು ಒಂದು ಕಡಲೆಕಾಳು ಉಸುಳಿ ಇರ್ಬೇಕ್ರಿ, ಹಂಗೆ ಹಿಂಗೆ ಬಿಡಕ್ಕೆ ಹೋಗಂಗಿಲ್ಲ. ಅದಕ್ಕೆ ಒಂದು ಕಡಲೆಕಾಳು ಉಸುಳಿಯನ್ನು ಹೆಂಗೆ ಮಾಡ್ಕೋದು ಅಂತೇಳಿ ನಾವು ಒಂದು ಕಪ್ ಕಡಲೆಕಾಳನ್ನು ನೆನೆಸಿ ಇಟ್ಕೊಂಡಿದ್ದೆವು. ಓವರ್ ನೈಟ್ ನೆನೆದವ್ರಿ ತಿಗೋರಿ. ಒಂದು ಇಲ್ಲ ಅಂತಂದ್ರೆ ಒಂದು ನೀವು ನೆನೆಸಿ ಎಷ್ಟೊತ್ತಿಗೆ ಇಟ್ಕೊಂಡಿರ್ತೀರಲ್ಲ, ಆಮೇಲೆ ನಿಮಗೆ ಗೊತ್ತಾಗ್ತೈತಿ. ಅವನು ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಕುಕ್ಕರ್ದಾಗ ನಾವು ನೀರು ಕುದಿಯಾಕ ಇಟ್ಟಿದ್ದೆವು. ಆ ಕಡಲೆಕಾಳು ಏನಿದ್ದರ್ಲೆ ಅವನು ವಾಪಸ್ ನಾವು ಕುದಿಯಾಕ ಹಾಕೋಣ. ಚಲೋ ತಂಗಿ ಈ ಒಂದು ಕಡ್ಲಿ ಕಾಳು ಏನಿದ್ರಲ್ಲ ಅವೆಲ್ಲ ಕುದಿಬೇಕು. ಅದಕ್ಕೆ ಸ್ವಲ್ಪ ಅದ್ರಾಗ ನೀರೊಳಗೆ ಎಣ್ಣೆ, ಅಡುಗೆ ಎಣ್ಣೆಯನ್ನು ಸೇರಿಸಿ ಕುಕ್ಕರ್ನ ಕ್ಲೋಸ್ ಮಾಡಿ ಕುದಿಯಾಕ ಬಿಟ್ಬಿಡು. ಆಮೇಲೆ ಅವು ಕುದೀತನ ನೋಡ್ಕೊತ ನಾವು ಸೀಟಿ ಹೊಯ್ಡು ಒಟ್ಟು ನಾವು ಹೊಡಿಯಂಗಿಲ್ಲ ರೀ, ಅದನ್ನ ಹೊಡ್ಸೋಣ. ಆಮೇಲೆ ಒಂದು ಮಿಕ್ಸರ್ ಜಾರ್ದಾಗ ಸ್ವಲ್ಪ ಕೊಬ್ಬರಿ ಅಂದ್ರೆ ತೆಂಗಿನಕಾಯಿ ಹಾಕಿ, ಅದರ ಜೊತೆ ಸ್ವಲ್ಪ ಹಸಿಮೆಣ್ಸಿಕಾಯಿ ಹಾಕಿ, ಅದಾದ ನಂತರ ಅದನ್ನು ಡ್ರ್ ಅನ್ಸ್ಕೊಂತ ಬರ್ಬೇಕು. ಚಲೋ ತಂಗಿ ಪೂರ್ತಿ ಸಣ್ಣ ಅಂದ್ರೆ ಸಣ್ಣಲ್ಲ, ಸ್ವಲ್ಪ ಕೋರ್ಸ್ ನಾನು ಹೇಳಿದಿನ್ರಲ್ಲ ನಿಮ್ಗೆ, ಆ ರೀತಿಯಾಗಿ ನಾವು ರುಬ್ಬಬೇಕು. ಆಮೇಲೆ ತ ಈ ಕಡೆ ನೋಡ್ಬೋದು ನೀವು, ಕಡಲೆಕಾಳು ಏನು ನಾವು ಕುದಿಯಾಕೆ ಇಟ್ಟಿದ್ದೇವಲ್ಲ ಅವು ಚಲೋ ತಂಗಿ ಈಗ ಕುದ್ದಾವು. ಇಷ್ಟು ನಮಗೆ ಬೇಕಾಗಿರೋದು. ಕೈಲಿ ಒಂದು ಸ್ವಲ್ಪ ಮುಟ್ಟಿ ನೋಡ್ರಿ ಅಂತಂದ್ರೆ ನಿಮ್ಗೆ ಗೊತ್ತಾಗ್ತದೆ ಕುದ್ದಾವೋ ಇಲ್ಲೋ ಅಂತೇಳಿ. ಈಗ ಕಡಲೆಕಾಳು ಅಂತೂ ಕುದ್ದಾವು, ನೀರೆಲ್ಲ ಬಸದ ನಾವು ಕಡಲೆಕಾಳನ್ನು ತಕ್ಕೊಂಡಿದ್ದೆವು ನೋಡಿ, ಈ ರೀತಿಯಾಗಿ ಕಾಣತ್ತೆ. ಇನ್ನು ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಇವೆಲ್ಲ ಕುದಿರ್ತಾವ್ರಲ್ಲ, ಅದ ಒಂದು ಪಾತ್ರೆದಾಗ ಎಣ್ಣೆ ಕಾಯಕಿಟ್ಟು ಎಣ್ಣೆ ಕಾದ ಆದ್ಮೇಲೆ ತ ಅದ್ರಾಗ ಸಾಸ್ವೆ, ಹಂಗೆ ಜೀರಿಗೆ, ಹಂಗೆ ಕರಿಬೇವು ಇವೆಲ್ಲ ಹಾಕತ್ತಿದ್ದೆವು. ಇವೆಲ್ಲ ಮೂರು ಹಾಕಿದ ನಂತರ ಅದ್ರೊಳಗೆ ಇದೇಗೆ ನಾವು ಈ ಕೊಬ್ಬರಿ ಮತ್ತು ಮೆಣ್ಸಿನ್ಕಾಯಿ ಹಾಕಿ ರುಬ್ಕೊಂಬಂದಿದ್ದೇವೆ ನೋಡ್ರಿ, ಅದನ್ನು ಇಲ್ಲಿ ಹಾಕೊಂಡು ಕೊಬ್ಬರಿ ಮೆಣ್ಸಿನ್ಕಾಯಿ ಕಾಂಬಿನೇಷನ್ ರುಬ್ಬಿದ್ದು ಒಂದು ಭಾಳ ಅಂದ್ರೆ ಭಾಳ ಮಸ್ತ್ ಅನಿಸ್ತೈತೆ ರೀ. ಅದಕ್ಕೆ ಅದನ್ನು ಹಾಕಿದಾದ್ಮೇಲೆ ತ ಕರೆಕ್ಟಾಗಿ ಒಂದು ಈಟ ನೀವು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿ ಮಿಕ್ಸ್ ಮಾಡಿ.
ಮುಂದಕ್ಕೆ ಅದ್ರಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ರಿ. ಅರಿಶಿನ ಪುಡಿ ಹಾಕಿ ಸ್ವಲ್ಪ ಉಪ್ಪು ಹಾಕ್ರಿ, ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟೇ ಹಾಕಿದ ನಂತರ ಅದನ್ನು ನೀವು ಮತ್ತೊಮ್ಮೆ ಮಿಕ್ಸ್ ಮಾಡಿ. ಕರೆಕ್ಟಾಗಿ ಎಲ್ಲನೂ ಮಿಕ್ಸ್ ಮಾಡಿದ ನಂತರ ನೀವು ಅದಕ್ಕೆ ಕಡಲೆಕಾಳು ಏನಿದ್ರಲ್ಲ ಅದನ್ನು ಹಾಕಬೇಕು. ಕಡಲೆಕಾಳು ಹಾಕಿದ ನಂತರ ಕರೆಕ್ಟಾಗಿ ಅದನ್ನು ಕಂಪ್ಲೀಟಾಗಿ ಕೂಡ್ಕೊಳ್ಳುವಂಗೆ ನೀವು ಅದನ್ನು ಮಿಕ್ಸ್ ಮಾಡಬೇಕು. ಗೊತ್ತಾದ್ರಲ್ಲ? ಈ ರೀತಿ ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಕಡಲೆಕಾಳು ಉಸುಳಿ ಅತಿ ಸುಲಭವಾಗಿ ರೆಡಿ ಆಕತಿ. ಅದ್ರಾಗ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸನ ನೀವು ಹಾಕ್ಬೇಕು. ನಿಂಬೆಹಣ್ಣಿನ ರಸ ಒಂದು ಅರ್ಧಕ್ಕಿಂತ ಕಡಿಮೆ ನಿಂಬೆಹಣ್ಣಿದ್ರು ನಡೀತೈತಿ. ಇಷ್ಟು ಹಾಕಿ ನೀವು ಈ ಒಂದು ಉಸುಳಿ ಒಳಗೆ ಮಿಕ್ಸ್ ಮಾಡಬೇಕು. ಇಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಉಸುಳಿ ರೆಡಿ ಆಕತಿ. ಕೊತ್ತಂಬರಿ ಸೊಪ್ಪು ಹಾಕಿ ಲಾಸ್ಟಿಗೆ ಒಂದಿಟ್ಟು ಗಾರ್ನಿಷ್ ಮಾಡಿರಿ. ಕಡಲೆಕಾಳು ಉಸುಳಿ ಅತಿ ಸುಲಭವಾಗಿ ಅತಿ ಕಡಿಮೆ ಸಮಯದಾಗ ನಿಮಗೆ ರೆಡಿ ಆಕತಿ. ನೀವು ಬೇಕಂತಂದ್ರೆ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಬೋದು, ಇಲ್ಲ ಅಂತಂದ್ರೆ ಹಾಕೋ ಅವಶ್ಯಕತೆ ಇಲ್ಲ. ಗೊತ್ತಾತ್ರಲ್ಲ? ಇಷ್ಟು ಮಾಡಿದ್ರೆ ಅಂತಂದ್ರೆ ಮುಗೀತು. ಇನ್ನು ಮುಂದಕ್ಕೆ ಹೋಗೋಣ. ಮುಂದಕ್ಕೆ ಜನ್ಮಾಷ್ಟಮಿನೂ ಬರ್ತೈತಲ್ಲ, ಆವಾಗೂ ಮಾಡ್ಕೊಳ್ಳುವಂತಹ ಒಂದು ಅವಲಕ್ಕಿ ಪ್ರಸಾದ ಇರ್ತೈತೆ ರೀ. ಅದಕ್ಕೆ ಅದನ್ನು ನಿಮಗೆ ತೋರಿಸ್ಬಿಡ್ತೇನೆ ನಾ ಇದ್ರಾಗನ. ಅವಲಕ್ಕಿ, ಬೆಲ್ಲ, ಆಮೇಲೆ ಸ್ವಲ್ಪ ತುಪ್ಪ, ಆಮೇಲೆ ಅದಕ್ಕೆ ಏಲಕ್ಕಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ಲಾಸ್ಟಿಗೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಏನೇನು ಬೇಕು ಅವನು ನೀವು ತೊಗೊಳ್ಬೋದು. ಹೆಂಗ್ರಿ ಅಂತಂದ್ರೆ ಒಂದು ತೂತಿನ ಚಾನಿಗೆ ಇರ್ತೈತಲ್ಲ, ಅದ್ರಾಗ ಸ್ವಲ್ಪ ಅವಲಕ್ಕಿ ಹಾಕಿ ಅದರಲ್ಲೇ ಒಂದು ಈಟು ನೀರು ಹಾಕಿ ಸ್ವಲ್ಪ ಹಂಗೆ ತೋಸ್ಕೊಂಡ ಇಡು. ದೋಷದ ಅಷ್ಟ ತೊಳೆದ ಅಷ್ಟ ಮುಗಿದು ಮತ್ತೇನಿಲ್ಲ, ನೆನೆಸಿಡಬೇಕು ಹಂಗೆ ಹಿಂಗೆ ಏನಿಲ್ಲ. ಒಂದು ಪಾತ್ರೆ ಒಳಗೆ ತುಪ್ಪ ಕಾಯಕ್ಕಿಟ್ಟ, ತುಪ್ಪ ಕಾದಾದ್ಮೇಲೆ ಅದ್ರಾಗ ಡ್ರೈ ಫ್ರೂಟ್ಸ್ ಗೋಡಂಬಿ ಬಾದಾಮ ನೀವು ಕಟ್ ಮಾಡಿ ತೊಗೋದ್ರೆ ಕಟ್ ಮಾಡಿ ತೊಗೋರಿ, ಇಲ್ಲ ಹಂಗೆ ತೊಗೋತಿದ್ರೆ ಹಂಗೆ ತೊಗೋರಿ. ಆಮೇಲೆ ಅವನು ಸ್ವಲ್ಪ ತುಪ್ಪದಾಗ ನೀವೇನು ಮಾಡಬೇಕು, ಫ್ರೈ ಮಾಡಬೇಕು. ಸಮಾಧಾನಲೆ ಆರಾಮ್ ಸರಿಯಾಗಿ ಎಲ್ಲ ಫ್ರೈ ಮಾಡಿ ಏನು ಮಾಡೋಣಪ್ಪ ಅಂತಂದ್ರೆ ನಾವು ಒಂದು ಪ್ಲೇಟ್ನಾಗ ತಕ್ಕೊಂಡ ಇಟ್ಕೊಳತ್ತಿದ್ದೆವು. ಇನ್ನು ಅದ್ರಾಗಣ ಸ್ವಲ್ಪ ಬೆಲ್ಲ ಹಾಕಿದೆವು. ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು, ಎಷ್ಟು ಅವಲಕ್ಕಿ ತೊಗೊಂಡಿರ್ತಿಲ್ಲ ಅದಕ್ಕೆ ತಕ್ಕಂಗೆ ಸ್ವಲ್ಪ ಬೆಲ್ಲ ಹಾಕಿ ಆ ತುಪ್ಪದಾಗನ ಹಾಕಿ ಕರೆಕ್ಟಾಗಿ ಈ ರೀತಿ ನಾವು ಆ ತುಪ್ಪ ಬೆಲ್ಲ ಕರಗುವಂಗೆ, ತುಪ್ಪದ ಜೊತೆನ ಬೆಲ್ಲ ಕರಗುವಂಗೆ ತಿರುಗಾಡತ್ತಿದ್ದೆವು. ಕೈ ಬಿಡ್ಲಾರ್ದ ಸ್ವಲ್ಪ ಮಿಕ್ಸ್ ಮಾಡ್ಕೊತ ಹೋಗ್ರಿ, ಕರೆಕ್ಟಾಗಿ ಕರಿಗೆ ಬಿಡ್ತೈತಿ. ಇನ್ನು ನೆಕ್ಸ್ಟ್ ಅದಕ್ಕೆ ಆ ತೋಸಿಟ್ಟಂತಹ ಅಂದ್ರೆ ನೆನೆ ಏನು ರೀ ಬರೀ ತೊಳ್ಕೊಂಡು ಬಂದಿದ್ದೇವ್ರಿ, ವಾಶ್ ಮಾಡಿದಂತಹ ಪೋಹ ಅಥವಾ ಅವಲಕ್ಕಿಯನ್ನು ಬೆಲ್ಲದ ಜೊತೆ ಹಾಕಿ ನಾವು ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡಿದ ನಂತರ ಕರೆಕ್ಟಾಗಿ ಎಲ್ಲನೂ ಆಗ್ತದೆ, ಬೆಲ್ಲ ಅವಲಕ್ಕಿ ಜೊತೆ ಸೇರ್ಕೋತೈತಿ. ಇನ್ನು ಅದ್ರಾಗ ಸ್ವಲ್ಪ ಏಲಕ್ಕಿ ಪುಡಿ ನಾವು ಏನು ತೊಗೊಂಡಿದ್ದೇವೆ, ಜಜ್ಜಿ ಇಟ್ಕೊಂಡಿದ್ದೇವೆ ಏಲಕ್ಕಿ, ಅದನ್ನು ತುಪ್ಪದಾಗ ಕರೆದಿಟ್ಕೊಂಡಂತಹ ಡ್ರೈ ಫ್ರೂಟ್ಸನ್ನು ಹಾಕಿ ಮಿಕ್ಸ್ ಮಾಡಬೇಕು. ಇಷ್ಟು ಚಲೋ ತಂಗಿ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಜನ್ಮಾಷ್ಟಮಿ ಪ್ರಸಾದ ರೆಡಿ ಆಕೈತಿ. ನೀವು ಇದನ್ನು ಯಾವಾಗ ಬೇಕಾದ ಪ್ರಸಾದ ಮಾಡ್ಕೊಳ್ಬಹುದ್ರಿ. ಆಮೇಲೆ ಇಷ್ಟ ಅಂದ್ರೆ ಇಷ್ಟ ರೆಡಿ ಆಗ್ತದೆ. ನಿಮಗೆ ನಾವು ಹೋಳಿಗೆ ತೋರಿಸಿದ್ದೀವಿ, ಕಡಬ ತೋರಿಸಿದ್ದೀವಿ, ಅವಲಕ್ಕಿ ಪಾಯ್ ಏನ್ರಿ ಅವಲಕ್ಕಿ ಪ್ರಸಾದ ತೋರಿಸಿದ್ದೀವಿ, ಹಂಗೆ ಗೋಧಿ ಹುಗ್ಗಿ ತೋರಿಸಿದ್ದೀವಿ, ಅಕ್ಕಿ ಪಾಯಸ ತೋರಿಸಿದ್ದೀವಿ, ಪೂರ್ಣಾವಳಿ ತೋರಿಸಿದ್ದೀವಿ, ಮತ್ತೇನು ತೋರಿಸಿದೇವ್ರಿ, ಮತ್ತೇನು ಮಿಸ್ ಆತು ನೋಡಿ, ಕಡಲೆಕಾಳು ಉಸುಳಿ ತೋರಿಸಿದ್ದೀವಿ. ಎಲ್ಲನೂ ನಿಮಗೆ ಇವತ್ತಿನ ವಿಡಿಯೋದಾಗ ತೋರಿಸಿದ್ದೀವಿ. ಹಾಗಾದ್ರೆ ನೀವೆಲ್ಲನೂ ಇವನ್ನ ಟ್ರೈ ಮಾಡಿ ಹೆಂಗೆ ಬಂದಿದ್ದು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖಿ ಭವ.